ನೀವು ನೋಡ್ತಿರ್ಬೋದು ಇದೆಲ್ಲ ಏನಿದು ಟವಲ್ ಎಲ್ಲ ಅಂತ ಕೇಳ್ಬೋದು. ನಾವು ಶುದ್ಧ ಹಾಲು ಉತ್ಪಾದನಾ ವಿಧಾನ ಅಂತ ಹೇಳಿ ಏನು ಕರಿತೀವೋ ಅಥವಾ ಆ ಮೋಟ್ರನ್ನ ಇಟ್ಬಿಟ್ಟು ಈ ಪೈಪ್ ಮಾಡಿ ಇದಕ್ಕೆ ಮೈಕ್ರೋ ಸ್ಪ್ರಿಂಕ್ಲರು ಮಿಲ್ಕಿಂಗ್ನ ಅಟೆಂಡ್ ಮಾಡಿ ಅಂತೇಳಿ ಒಂದು ಕಿವಿ ಕಿವಿ ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗೇನೇ ಇದ್ರೂ ಕೂಡ ನನಗೆ ಸಮಾಧಾನ ಆಗಲ್ಲ. ನನಗೆ ನಾನು ಹಾಲು ಕರೆದಷ್ಟು ನನಗೊಂದು ಏನೋ ಒಂದು ಖುಷಿ ಸಿಗುತ್ತೆ ನನಗೆ, ಹೌದು ಈ ಹಸುನಲ್ಲಿ ಏನಾಗ್ತಾ ಇದೆ, ಯಾಕೆಂದರೆ ನಮಗೆ ಅಲ್ಲಿ ಗಮನಿಸ್ಬೇಕು ಏನಾಗ್ತಾದೆ ಅಲ್ಲಿ, ಅದನ್ನೆಲ್ಲ ನಮ್ಗೆ ಏನಾಗುತ್ತೆ ಜಸ್ಟ್ ಒಂದು ಗ್ಲಾನ್ಸ್ ಮಾಡ್ದಂಗೆ ಆಗುತ್ತೆ, ತುಂಬ ಅನುಕೂಲ ಆಗುತ್ತೆ. ನಮಸ್ಕಾರ, ಮೊದಲಿಗೆ ಕನ್ನಡ ಮಾಧ್ಯಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಹಾಗೂ ಕನ್ನಡ ಮಾಧ್ಯಮನ ಯೂಟ್ಯೂಬ್ ಚಾನಲ್ ಎಲ್ಲ ವೀಕ್ಷಕರಿಗೂ ಕೂಡ ನನ್ನ ಕಡೆಯಿಂದ ಸ್ವಾಗತವನ್ನು ಬಯಸ್ತೇನೆ.
ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ.
ಹೈನುಗಾರಿಕೆ ಅಂತ ಆಯ್ಕೆ ಮಾಡ್ಕೋಬೇಕು ಅಂತ ಕೆಲವರು ಇವತ್ತೇನು ಮುಂದೆ ಬರ್ತ ಯೋಚನೆ ಮಾಡ್ತಾರೋ, ಯೋಚನೆ ಮಾಡಿದ ತಕ್ಷಣ ಸಮಾಜದಲ್ಲಿ ಒಂದು ಮೆಸೇಜ್ ಪಾಸ್ ಆಗ್ತಾ ಇದೆ ಇವತ್ತು. ಅಂದರೆ ಇದರಲ್ಲಿ ಬಹುಮುಖ್ಯವಾಗಿ ಹೈನುಗಾರಿಕೆ ಅಂತಂದರೆ ರೋಗಗಳು ಜಾಸ್ತಿ, ಅದರಲ್ಲೂ ಅತಿ ಹೆಚ್ಚಾಗಿ ಏನಪ್ಪ ಕೆಚ್ಚಲು ಬಾವು, ಕೆಚ್ಚಲು ಬಾವುನ ತುಂಬ ಕಷ್ಟ. ಹಸು ಹೈನುಗಾರಿಕೆ ಹಸು ಶೆಡ್ ಇದೆ ಅಂತ ಶೆಡ್ಡಲ್ಲಿ ಕೆಚ್ಚಲು ಬಾವು ಇದ್ದೇ ಇರುತ್ತೆ ಅಂತ ಖಂಡಿತ ಇಲ್ಲ, ಅದು ರೋಗ ಅಲ್ಲ, ಇದು ಮನಸ್ಥಿತಿ ಅವ್ರದ್ದು. ಅದು ನಮ್ಮ ನಿರ್ವಹಣೆ ಹೇಗೆ ಮಾಡ್ತೀವೋ ಅದ್ರದ್ದು ಅದ್ರದ್ದು ಮ್ಯಾನೇಜ್ಮೆಂಟಲ್ ಇಶ್ಯೂಸ್ ಅಂತ ಕರಿತೀವಿ. ಅಂದರೆ ಸರಿಯಾದ ನಿರ್ವಹಣೆ ಮಾಡದೇ ಇದ್ರೆ ಮಾತ್ರ ಕೆಚ್ಚಲು ಬಾವು ಬರೋದು, ಇಲ್ಲ ಅಂದರೆ ಖಂಡಿತ ನಮ್ಮ ಸರಿಯಾದ ರೀತಿ ನಿರ್ವಹಣೆ ಮಾಡಿದ್ದೆ ಆದರೆ ಕೆಚ್ಚಲು ಬಾವು ಬರಲ್ಲ. ಆ ಆ ನಿರ್ವಹಣಾ ಅಂಗವಾಗಿ ನಾವು ಯಾ ಯಾವ್ದಾದ್ರು ಕೆಲವೊಂದು ಬೇಸಿಕ್ ಇಂಡಿಕೇ ಇಂಡಿಕೇಶನ್ಸು ಹೆಂಗೆ ಹೆಂಗೆ ಕೆಲವೊಂದು ಪ್ರಿಕಾಷನ್ಸ್ ನಾವು ಯಾವ ಥರ ತಗೋಬೇಕು ಅಂತಂದರೆ, ಒಂದು ನಾವು ಹಸುನ ನಾವು ಯಾವತ್ತು ಮಿಲ್ಕಿಂಗ್ ಮಾಡ್ತೀವೋ, ಮಿಲ್ಕಿಂಗ್ ಮಾಡಿದಾಗ ಅದು ಟೀಟ್ ಫೋರಮ್ ಅಂತ ಏನು ಕರಿತೀವೋ ಆ ಟೀಟ್ ಫೋರಮ್ ಕ್ಲೋಸ್ ಆಗೋದಕ್ಕೆ ಕನಿಷ್ಠ ನಾವು ಮಿಲ್ಕ್ ಮಿಷಿನ್ ಮಿಲ್ಕಿಂಗ್ ಮಾಡೋದು ಮಾಡಿದಾಗ ಆ ಟೀಟ್ ಫೋರಮ್ ಇದ್ರದ್ದು ಹಾಲಿನ ನರ ಏನಿರುತ್ತೋ ನರ ರಂಧ್ರ ಕ್ಲೋಸ್ ಆಗೋದಕ್ಕೆ ಕನಿಷ್ಠ ಅರವತ್ತು ಐವತ್ತು ಅರವತ್ತು ನಿಮಿಷ ಟೈಮ್ ಬೇಕಾಗುತ್ತೆ. ಆ ಟೈಮಲ್ಲಿ ಏನಾದರೂ ಹಸು ಇದು ಕೊಚ್ಚೆನಲ್ಲಿ ಇದರಲ್ಲಿ ಮಲಗ್ತು ಅಂತಂದರೆ ಖಂಡಿತ ಆ ಟೈಮಲ್ಲಿ ಆ ಸಂದರ್ಭದಲ್ಲಿ ಕೆಚ್ಚಲು ಬಾವು ಆಗುತ್ತೆ. ಸೊ ಅದಕ್ಕೆ ಏನು ಮಾಡಬೇಕಪ್ಪ ಅಂದರೆ ನಾವು ಒಂದು ನಾವು ಶೆಡ್ನ ಸ್ವಚ್ಛವಾಗಿ ಇಟ್ಕೋಬೇಕು, ಹೈ ಹೈಜಿನಿಕ್ಕಾಗಿ ಇಟ್ಕೋಬೇಕು. ಎರಡನೇದು, ನಾವು ಯಾವುದೇ ಹಸುನ ಈ ಹಾಲು ಕರೆದಾಗ ಅದನ್ನು ನಾನು ಏನು ಹೇಳಿದ್ನು, ರಂಧ್ರ ಕ್ಲೋಸ್ ಕ್ಲೋಸ್ ಆಗೋದಕ್ಕೆ ಐವತ್ತು ಅರವತ್ತು ನಿಮಿಷ ಟೈಮ್ ಬೇಕಾಗುತ್ತೆ. ಅದನ್ನು ಯಾವುದೋ ರಬ್ಬರ್ ಬ್ಯಾಂಡ್ ಹಾಕಿ ಕ್ಲೋಸ್ ಮಾಡೋದಕ್ಕಾಗಲ್ಲ. ಅದಕ್ಕೆ ಅದರದ್ದೇ ಆದ ನಾವು ನಿಮ್ಗೆ ತೋರಿಸ್ತೀನಿ. ಈ ಥರ ಕೆಲವೊಂದು ಸೊಲ್ಯೂಷನ್ಸ್ ಇರುತ್ತೆ. ಈ ಫಿಲ್ಮಿಡಿನ್ ಅಂತ ಕರಿತೀವಿ. ಇದನ್ನು ನಾವು ಅದಕ್ಕೆ ಡಿಪ್ ಮಾಡಬೇಕು. ಅದು ಅಂದರೆ ಆ ರಂಧ್ರಕ್ಕೆ ಹಾಲು ಕರೆದ ನಂತರ ಆ ತೊಟ್ಟುಗಳಿಗೆ ನಾವು ಡಿಪ್ ಮಾಡಿದ್ದೆ ಆದಾಗ ಆ ರಂಧ್ರ ಏನಾಗುತ್ತೆ, ಒಂದು ಒಂದು ಕೋಟು ಅದಕ್ಕೆ ಫಾರ್ಮ್ ಆಗುತ್ತೆ. ಅದು ಆ ಟೈಮಲ್ಲಿ ಬ್ಯಾಕ್ಟೀರಿಯಾ ಒಳಗಡೆ ವಾತಾವರಣದಾಗ ಇರ್ತಕ್ಕಂಥ ಬ್ಯಾಕ್ಟೀರಿಯಾ ಎಂಟ್ರ್ ಆಗೋದಿಲ್ಲ. ಎರಡನೇದೇನಪ್ಪ, ಅದಕ್ಕಿಂತ ಮುಖ್ಯವಾಗಿ ನಾವು ಯಾವುದೇ ಸಂದರ್ಭದಲ್ಲಿ ಹಸು ಹಾಲು ಕರಿತಾ ಇದೆ ಅಂದಾಗ ಹಸುನಲ್ಲಿ ಹಸು ಯೂಶ್ವಲಿ ಮಲಗೋದಕ್ಕೆ ಟ್ರೈ ಮಾಡುತ್ತೆ. ಯಾಕಪ್ಪ ಮಲಗೋದಕ್ಕೆ ಟ್ರೈ ಮಾಡುತ್ತೆ ಅಂದರೆ ಅದೇನು ಶಾಸ್ತ್ರ ಅಲ್ಲ.
ಹಸುವಿನಲ್ಲಿ ದೇಹದಲ್ಲಿರ್ತಕ್ಕಂಥ ಪೋಷಕಾಂಶಗಳೆಲ್ಲ ಏನಾಗುತ್ತೆ, ಹಾಲಿನ ಮುಖಾಂತರ ವಿಡ್ರಾ ಆಗುತ್ತೆ. ಅದು ವಿಡ್ರಾ ಆದಾಗ ಹಸುಗೆ ಸುಸ್ತು, ಒಂದು ಒಂದು ಸುಸ್ತಾದಂಥ ಭಾವನೆ ಬರುತ್ತೆ. ಆ ಭಾವನೆ ಬಂದಾಗ ಯೂಶಲಿ ಹಸು ಏನು ಮಾಡುತ್ತೆ, ನೆಲದ ಮೇಲೆ ಮಲಗಕ್ಕೆ ಟ್ರೈ ಮಾಡುತ್ತೆ. ಆ ಮಲಗ್ತಕ್ಕಂಥ ಜಾಗ ಏನಾಗುತ್ತೆ, ಒಂದು ನಾವು ಮಲಗೋದಕ್ಕೆ ಬಿಡಬಾರ್ದು, ಮಲಗೋದಕ್ಕೆ ಬಿಡಬಾರ್ದು ಮತ್ತೆ ಹ್ಯಾಂಗ್ ಮಾಡೋದಕ್ಕಾಗಲ್ಲ ನಾವು ಮೇಲೆ ಎಲ್ಲುವೆ. ಅದಕ್ಕೆ ಏನು ಮಾಡಬೇಕು, ಹಸು ಹಾಲು ಕರೆ ಸಂದರ್ಭದಲ್ಲಿ ಪ್ರತಿ ರೈತ ತನ್ನ ಕೊಟ್ಟಿಗೆನಲ್ಲಿ ಏನು ಇರಬೇಕಪ್ಪ ಅಂದರೆ ಅದ್ರ ಮುಂದೆ ಒಂದು ಆಹಾರ ಯಾವಾಗಲೂ ಲಭ್ಯ ಇರಬೇಕು. ಆಹಾರ ಇದ್ದಾಗ ಏನಾಗುತ್ತೆ, ಅದು ಆಹಾರ ತಿನ್ ತಿನ್ನೋದಕ್ಕೆ ಆ ಮನಸ್ಥಿತಿ ಆ ಕಡೆ ಹೋಗುತ್ತೆ. ಸೊ ಅವಾಗ ಯಾವ ಹಸುನು ಕೂಡ ಮೇವು ತಿನ್ಬೇಕಾದ್ರೆ ಮಲ್ಕೊಂಡು ಮೇವು ತಿನ್ನೋದು ನೋಡಿದ್ರೆ ಖಂಡಿತ ಇಲ್ಲ. ಹಸು ತಿನ್ ತಿನ್ ನಿಂತ್ಕೊಂಡು ಆಹಾರ ತಿಂತಿರುತ್ತೆ, ಅದೊಂದು ಇಪ್ಪತ್ತು ನಿಮಿಷ ನಲವತ್ತು ನಿಮಿಷ ಆ ಟೈಮು ಸ್ಕಿಪ್ ಆಗುತ್ತೆ. ನಮ್ಮಲ್ಲಿ ನಾವು ಈಗ ನೋಡ್ತಿರ್ಬೋದು, ನಾವು ಹಾಲು ಕರಿಬೇಕಾದ್ರೆ ಮಾತ್ರ ನಾವು ಕಟ್ಟೋದು, ಮಿಕ್ಕಿ ಟೈಮೆಲ್ಲ ಬಿಟ್ಟಿರ್ತೀವಲ್ವಾ, ನಮ್ಮಲ್ಲಿ ಆ ಥರ ಸಮಸ್ಯೆ ಬರಲ್ಲ. ಜೊತೆಗೆ ಇಪ್ಪತ್ನಾಲ್ಕು ಗಂಟೆ ನಾವು ಆಹಾರನ ಯಾವ ಥರ ಎನ್ಶೂರ್ ಮಾಡ್ತೀವೋ ಯಾವಾಗಲೂ ಕೂಡ ಲಭ್ಯ ಇರುತ್ತೆ. ಅದ್ರ ಮುಂದೆ ಆಹಾರ ತಿನ್ಕೊಂಡು ನಿಂತಿರುತ್ತೆ. ಒಂದು ನಾವು ಇದು ದ್ರ ದ್ರಾವಣಗಳನ್ನ ಡಿಪ್ ಮಾಡೋದು, ಎರಡನೇದು ಅದ್ರ ಮುಂದೆ ಯಾವಾಗಲೂ ಕೂಡ ನಾವು ಮೇವನ್ನ ಇರೋ ಥರಕ್ಕೆ ನೋಡ್ಕೊಳ್ಳೋದು. ಮತ್ತು ನಾನು ನನ್ನ ಒಂದು ನಾಲ್ಕು ವರ್ಷ ಐದು ವರ್ಷದ ಜರ್ನಿನಲ್ಲಿ ಏನಪ್ಪ ನಾವು ನೋಡಿ, ಅದಕ್ಕೆ ಮುಖ್ಯವಾಗಿ ಇನ್ನೊಂದು ಪಾಯಿಂಟ್ ಏನಪ್ಪ ನಿಮ್ಗೆ ಹೇಳ್ಬೇಕು ಅಂತಂದರೆ, ನೀವು ನೋಡ್ತಿರ್ಬೋದು ಇದೆಲ್ಲ ಏನಿದು ಟವಲ್ ಎಲ್ಲ ಅಂತ ಕೇಳ್ಬೋದು. ನಾವು ಶುದ್ಧ ಹಾಲು ಉತ್ಪಾದನಾ ವಿಧಾನ ಅಂತ ಹೇಳಿ ಏನು ಕರಿತೀವೋ ಅದು ಆ ವಿಧಾನದಲ್ಲಿ ನಾವು ಹಸುವಿನ ಏನು ಕೆಚ್ಚಲನ್ನ ತೊಳಿತೀವೋ, ತೊಳೆದಾಗ ಪ್ರತಿ ಹಸುನ ಇಂಡಿವಿಜುವಲ್ಲು ಈಗ ಕೇಳ್ಬೋದು, ಒಂದರಲ್ಲೇ ಒಳಸ್ಬೋದು ಅಂತ ಕೇಳ್ಬೋದು ನೀವು. ಒಂದು ಹಸುವಿನಲ್ಲಿ ಯಾವ್ದಾದ್ರು ಸಪೋಸ್ ಏನಾದರೂ ಸಣ್ಣ ಪುಟ್ಟ ಏನೋ ಇನ್ಫೆಕ್ಷನ್ಸ್ ಏನಾರು ಇತ್ತು ಅಂತಂದರೆ, ನಾವು ಇದೇ ಟವಲ್ನ ತಗೊಂಡು ಈ ಹಸುಗೆ ಬಳಸಿ ಟವಲ್ನ ತಗೊಂಡು ಆ ಹಸುಗೆ ಬಳಸಿದ್ರೆ ಅದೇನಾಗುತ್ತೆ, ಒಂದರಿಂದ ಇನ್ನೊಂದಕ್ಕೆ ನಾವೇ ಟ್ರಾನ್ಸ್ಫರ್ ಮಾಡ್ದಂಗೆ ಕ್ಯಾರಿ ಮಾಡ್ದಂಗೆ ಆಗುತ್ತೆ. ಅದಕ್ಕೆ ಪ್ರತ್ಯೇಕ ಟವಲ್ಗಳನ್ನ ಇಡಬೇಕು. ಈ ಟವಲ್ನ ಯೂಸ್ ಮಾಡೋದ್ರಿಂದ ಎರಡು ಉದ್ದೇಶ ಏನಪ್ಪ ಅಂದರೆ, ನಾವು ಒಂದು ಒಂದು ಶುದ್ಧ ಹಾಲು ಏನು ಇರುತ್ತೋ ನಮ್ಮ ಬ್ಯಾಕ್ಟೀರಿಯಾನ ಡಿಸ್ಇನ್ಫೆಕ್ಟ್ ಮಾಡಿ ನೀಟಾಗಿ ಕ್ಲೀನ್ ಮಾಡ್ಬೋದು. ಎರಡನೇದು ನಮಗೆ ಗೊತ್ತಿಲ್ಲದೇ ಇಂಡೈರೆಕ್ಟಾಗಿ ಆಗೋಂಥ ಬೆನಿಫಿಟ್ ಏನಪ್ಪ, ಬಹುಮುಖ್ಯ ಬೆನಿಫಿಟ್ ಏನಪ್ಪ ಅಂತಂದರೆ, ನಾವು ಹಿಂದೆ ನೀವು ಹಿಂದೆ ನೋಡಿರ್ಬೋದು, ನಾವು ನೀವೆಲ್ಲ ನೋಡ್ದಂಗೆ ಈ ಕರುಗಳನ್ನ ಬಿಟ್ಟು ಸ್ವರನ ಬಿಡಿಸ್ತಾ ಇದ್ವಿ. ಅಂದರೆ ಆ ಟೈಮಲ್ಲಿ ಒಂದು ಆಕ್ಸಿಟೋಸಿನ್ ಅಂತ ಒಂದು ಹಾರ್ಮೋನ್ ರಿಲೀಸ್ ಆಗುತ್ತೆ. ಕರು ಬಿಟ್ಟಾಗ ಅದು ಕರು ತನ್ನ ತಾಯಿನಲ್ಲಿ ಕೆಚ್ಚಲಿನಲ್ಲಿ ಹಾಲು ಉಣ್ಬೇಕಾದ್ರೆ ಅದು ಅದ್ರ ಅದರದೇ ಆದ ಒಂದು ಸೀಮಿತವಾದ ಪ್ರೆಷರ್ನ ಅಪ್ಲೈ ಮಾಡಿ ಗುದ್ದಾಕತ್ತೆ ಅಂತ ಕರಿತೀವಿ. ಆ ಗುದ್ದಾಕ ಪ್ರೋಸೆಸ್ ಏನಪ್ಪಾ ಅಂತಂದರೆ ಆಕ್ಸಿಟೋಸಿನ್ನ ರಿಲೀಸ್ ರಿಲೀಸ್ ಮಾಡೋದು. ನಾವಿವಾಗ ಈ ಸೀಮೆ ಹಸುಗಳಲ್ಲಿ ಆ ಕರುಗಳನ್ನ ಕೆಚ್ಚಲಿಗೆ ಬಿಡೋಕ್ಕಾಗಲ್ಲ, ಯಾಕೆಂದರೆ ಇದು ಬೈ ಬರ್ತ್ ವೆಯ್ಟೇನೆ ಬಂದು forty K G forty five K G weight ಇರುತ್ತೆ. ಸೊ ಅದು ತದನಂತರ ದಿನ ದೊಡ್ಡದಾಗ್ತಾ ದೊಡ್ಡದಾಗ್ತಾ ಬಿಟ್ಟಾಗ ಏನಾಗುತ್ತೆ, ಆ ಮಿಲ್ಕ್ ವೆಸಲ್ಸ್ನ ಡ್ಯಾಮೇಜ್ ಮಾಡೋದಕ್ಕೋಸ್ಕರ ನಾವೇನು ಮಾಡ್ತೀವಿ, ಅದನ್ನು ಇದನ್ನ ಅಡ್ಡರ್ಗೆ ಥ್ರೂ ಮಿಲ್ಕಿಂಗ್ ಸಕ್ ಮಾಡೋದನ್ನ ಬಿಡಲ್ಲ, ಅದನ್ನ ಅವಾಯ್ಡ್ ಮಾಡ್ತೀವಿ. ಅದನ್ನ ಆರ್ಟಿಫಿಷಿಯಲ್ ಆಗಿ ಏನು ಮಾಡ್ತೀವಿ ನಾವು, ಇದನ್ನ ಪೂರ್ತಿ ಅದನ್ನ ರಬ್ ಮಾಡ್ತೀವಲ್ವಾ, ಅದ್ರ ಸುತ್ತ ಕೆಸಲನ್ನ ತಿಕ್ಕಿ ಮಸಾಜ್ ಮಾಡೋದು ಏನಾಗುತ್ತೆ, ನಾವು ಕರು ಬಿಟ್ಟು ಸ್ವರ ಬಿಡಿಸೋ ಪ್ರೋಸೆಸ್ಸು ನಮ್ಗೆ ಇಲ್ಲೇ ಮೀಟ್ ಆಗುತ್ತೆ. ಆವಾಗ ಅದು ಸರ ಆಗುವಾಗ ಏನು ಮಾಡ್ತಾಳೆ ಅವಳು, ಆಕ್ಸಿಟೋಸ್ ಅದು ಸೈಕಲಾಜಿಕಲಿ ಅದು ಆಕ್ಸಿಟೋಸಿನ್ ರಿಲೀಸ್ ಆಗುತ್ತೆ. ಆ ಸಂದರ್ಭದಲ್ಲಿ ರಿಲೀಸ್ ಆಗಿ ಸ್ವಲ್ಪ ಅದೇನು ಸಂಪೂರ್ಣ ಕೆಚ್ಚಲಲ್ಲಿ ಏನು ಸ್ವಲ್ಪ ಹಾಲು ಉಳಿಸ್ಕೊಂಡಂಗೆ ಸಂಪೂರ್ಣ ರಿಲೀಸ್ ಮಾಡೋದಕ್ಕೆ ಸಹಕಾರಿಯಾಗುತ್ತೆ. ಸೊ ಜೊತೆಗೆ ನೀವು ರೋಗಗಳು ಅಂತ ಬಂದಾಗ ಒಂದು ನಾನು ಹೇಳಿದ್ನಲ್ಲ, ಕೆಚ್ಚಲು ಬಾವು ಕೆಚ್ಚಲು ಬಾವು ರೋಗ ಅಲ್ಲ, ಇದಂತೂ ಬರೆದಿಟ್ಕೊಂಬಿಡಿ, ರೋಗ ಅಲ್ಲ. ಪ್ರತಿ ರೈತನ ಕೊಟ್ಟಿಗೆನಲ್ಲಿ ಅವನು ಸ್ವಚ್ಛತೆಯನ್ನು ಮೇಂಟೈನ್ ಮಾಡದೇ ಇರೋದ್ರಿಂದ ಬರ್ತಕ್ಕಂಥದ್ದು ಅಷ್ಟೇ. ಅದು ಸ್ವಚ್ಛವಾಗಿ ಇಟ್ಕೊಂಡಿದ್ದೆ ಆದರೆ, ಸ್ವಚ್ಛತೆನ ಎನ್ಶೂರ್ ಮಾಡಿದ್ದೆ ಆದರೆ ಕೆಚ್ಚಲು ಬಾವು ಬರೋದಿಲ್ಲ. ಎರಡನೇದು, ನನ್ನ ನಾಲ್ಕು ವರ್ಷ ಐದು ವರ್ಷದಲ್ಲಿ ನಾನು ಗಮನಿಸಿರ್ತಕ್ಕಂಥದ್ದು, ನಾನು ಫೇಸ್ ಮಾಡ್ತಕ್ಕಂಥ ಒಂದು ಮುಖ್ಯವಾಗಿ ಸಮಸ್ಯೆ ಏನಪ್ಪ ನನ್ನ ಹೈನುರಾಸುಗಳಲ್ಲಿ ಅಂತಂದರೆ ಹೀಟ್ ಸ್ಟ್ರೆಸ್ಸು, ಅಂದರೆ ಬಿಸಿಲಿನ ಒತ್ತಡ. ಅದು ಯಾವಾಗಪ್ಪ ಸಂದರ್ಭದಲ್ಲಿ ಪ್ರತಿ ವರ್ಷದಲ್ಲಿ, ಈಗ ಅದರಲ್ಲೂ ಈ ವರ್ಷ ನೋಡಿದಾಗೆ ಅತಿ ಹೆಚ್ಚು, ಈಗ ಅದು ಅದಕ್ಕೆ ಕಾರಣ ಬೇರೆ, ಜಾಗತೀಕರಣದಲ್ಲಿ ಬೇರೆ ಬೇರೆ ಇದು ಇರ್ಬೋದು, ಆದರೆ ನಮ್ಮ ಮಟ್ಟದಲ್ಲಿ ನಾವು ನಾವು ಫೇಸ್ ಮಾಡೋದೇನಪ್ಪ ಅಂತಂದರೆ ಅತಿ ಹೆಚ್ಚು ಬಿಸಿಲು. ನಾವು ಯಾವತ್ತೂ ಊಹಿಸಿರಲಿಲ್ಲ. ನಾವು ನಗರದಲ್ಲಿ ನಲವತ್ತು ಡಿಗ್ರಿ ನಲವತ್ತೊಂದು ಡಿಗ್ರಿ ನಾವು ಟೆಂಪ್ರೇಚರ್ ತಾಪಮಾನನ ನೋಡ್ತೀವಿ ಅಂತ ಖಂಡಿತ ಅನ್ಸ್ ಅಂದ್ಕೊಂಡಿರಲಿಲ್ಲ. ಅಷ್ಟು ತಾಪಮಾನಕ್ಕೆ ಇವತ್ತು ಈ ವರ್ಷ ಮಾರ್ಚ್ ಫೆಬ್ರ ಫೆಬ್ರವರಿಯಿಂದ ಶುರು ಮಾಡ್ಕೊಂಡು ಮಾರ್ಚ್ ಏಪ್ರಿಲ್ವರೆಗೂ ಅಷ್ಟು ತಾಪಮಾನ ಏರಿಕೆ ಆಯಿತು. ಆ ಏರಿಕೆ ಆದ ಸಂದರ್ಭದಲ್ಲಿ ನಮ್ಮ ಹಸುಗಳು ಪ್ರತಿ ದಿವಸ ಇವತ್ತು ಚೆನ್ನಾಗಿರೋದು ಬೆಳಗ್ಗೆನೇ ಒಂದು ಬೆಳಗ್ಗೆ ಈ ಅರ್ಧ ಗಂಟೆ ಚೆನ್ನಾಗಿದೆ, ಇನ್ನು ಅರ್ಧ ಗಂಟೆಗಳನ್ನೇ ಅತಿಯಾದ ತಾಪಮಾನದಿಂದ ಜ್ವರಕ್ಕೆ ಹೋಗುತ್ತೆ ಹೋಗ್ತಿತ್ತು. ಅದನ್ನೆಲ್ಲ ಹೆಂಗಪ್ಪ ನಿವಾರಣೆ ಮಾಡೋದು? ಒಂದು, ನಾವು ಸುತ್ತ ಗಿಡಗಳನ್ನ ಹಚ್ಚಿದೀವಿ. ಈಗ ನಾ ನೀವು ನೋಡ್ಬೋದು ಸುತ್ತ ನಾವು ಈಗ ಏನಾಗುತ್ತೆ, ನೆರಳು ಬರೋ ಥರಕ್ಕೆ ಪೂರ್ತಿ ಅದಕ್ಕೆ ಕಾಡು ಬಾದಾಮಿ ಆಗಿರ್ಬೋದು, ಸಿಂಗಾಪುರ್ ಚೆರಿ ಆಗಿರ್ಬೋದು, ಏನು ಸಿಗುತ್ತೋ ನಮ್ಮ ಲೋಕಲ್ ಅದನ್ನೆಲ್ಲದನ್ನು ನೆರಳು ಮಾಡಿದ್ದೀವಿ, ಆ ಗಿಡಗಳನ್ನ ಬೆಳೆಸಿದ್ದೀವಿ. ಅದ್ರ ಜೊತೆಗೆ ಅಷ್ಟು ಸಾಕಾಗ್ದಲೇ ಇಷ್ಟು ಅತಿ ಹೆಚ್ಚು ನೆರಳಿದ್ರೂ ಸಹ ಈ ಈ ವರ್ಷದಲ್ಲಿ, ಹೋದ ವರ್ಷ ಆಚೆ ವರ್ಷ ನಮ್ಗೆ ಅಷ್ಟೊಂದು ನಮಗೆ ತೊಂದರೆ ಆಗಿರಲಿಲ್ಲ. ಈ ವರ್ಷ ಒಂದು ಅತಿ ಹೆಚ್ಚು ತಾಪಮಾನಕ್ಕೆ ಸಿಕ್ಕಾಪಟ್ಟೆ ಜ್ವರಕ್ಕೆ ಹೋಗ್ತಾ ಇದ್ವು. ಅದಕ್ಕೋಸ್ಕರ ಏನು ಮಾಡಿದ್ವಿ, ಯೋಚನೆ ಮತ್ತೆ ಅದು ಬಿಟ್ಟು ಇನ್ನು ಗಿಡಗಳನ್ನ ನೆಡೋದ್ರ ಜೊತೆಗೆ ಮತ್ತೆ ಇನ್ನೇನು ಮಾಡ್ಬೋದು ಅಂತ ಯೋಚನೆ ಮಾಡಿ ಇಲ್ಲಿ ನೋಡಿ ನೋಡಿ ನೋಡ್ತಿರ್ಬೋದು ನೀವು. ನೋಡಿ, ಆ ಮಧ್ಯಾಹ್ನ ಟೈಮಲ್ಲಿ ಇದಕ್ಕೆ ಏನಾರ ಒಂದು ವ್ಯವಸ್ಥೆ ಪರ್ಯಾಯವಾಗಿ ಮಾಡಲೇಬೇಕಲ್ಲ ಅಂತ ಯೋಚನೆ ಮಾಡಿ ಕುತ್ಕೊಂಡು ಈಗನೇ ನನ್ನ ಹತ್ರ ಏನು ರಾ ಮೆಟೀರಿಯಲ್ ಇತ್ತು ಅದನ್ನೇ ಬಳಸ್ಕೊಂಡು ನನ್ನ ನನ್ನ ಐಡಿಯಾದಲ್ಲಿ ನಾನು ಏನು ಮಾಡಿದ್ದೀನಿ, ಇದು ನೀವು ನೋಡ್ತಿರ್ಬೋದು ಲ್ಯಾಟ್ರಲ್, ಇದು ಒಂದು ಹಾಫ್ ಅನ್ ಇಂಚ್ ಲ್ಯಾಟ್ರಲ್ ಇದೆ. ಆ ಲ್ಯಾಟ್ರಲ್ ಇದೆ ಒಂದು ನನ್ನ ಹತ್ರ ಒಂದು ಹಾಫ್ ಎಚ್ ಪಿ ಸಂಪಿಂದು ಇದಕ್ಕೆ ಇದಕ್ಕೆ ಅಂತ ಮೋಟ್ರ್ ಇತ್ತು. ಆ ಮೋಟ್ರನ್ನ ಇಟ್ಬಿಟ್ಟು ಈ ಪೈಪ್ ಮಾಡಿ ಇದಕ್ಕೆ ಮೈಕ್ರೋ ಸ್ಪ್ರಿಂಕ್ಲರ್, ಮೈಕ್ರೋದಲ್ಲಿ ತೀರಾ ಮೈಕ್ರೋ ಇದೆ, ಇದು ಚಿಕ್ಕದು, ನಾವು ಇದು ರೊಟೇಟ್ ಆಗಲ್ಲ ಬಟ್ ಸ್ಪ್ರೆಡ್ ಆಗುತ್ತೆ ಪೂರ್ತಿ. ಇದನ್ನೇನು ಮಾಡ್ತಿದ್ದೆ ಬ ಇದನ್ನ ಹನ್ನೆರಡು ಗಂಟೆ ಸಮಯ ಸಮಯದಿಂದ ಅತಿ ಹೆಚ್ಚು ಪೀಕ್ ಪೀಕ್ ಅವರ್ಸ್ ಅಂತ ಏನು ಕರಿತೀವಿ ತಾಪಮಾನದಲ್ಲಿ, ಹನ್ನೆರಡು ಗಂಟೆಯಿಂದ ಮೂರು ಗಂಟೆವರೆಗೂ ಏನು ಮಾಡ್ತಿದ್ದೆ, ಆನ್ ಮಾಡಿ ಬಿಟ್ಬಿಡ್ತಾ ಇದ್ದೆ. ಇಲ್ಲೇ ನಮಗೇನು ತೊಂದರೆ ಆಗ್ತಿಲ್ಲ, ಅದು ಬಿದ್ದಂಥ ನೀರು ಕೂಡ ನಮ್ಗೆ ಏನಾಗ್ತಿತ್ತು, ಎಲ್ಲೂ ವೇಸ್ಟ್ ಆಗ್ತಿಲ್ಲ, ಸೀದಾ ಸರಾಗವಾಗಿ ಹರ್ಕೊಂಡು ನಮ್ಮ ಬಯೋಡೈಜೆಸ್ಟನ್ನ ತಲುಪುತ್ತೆ. ಜೊತೆಗೆ ಹಸುಗಳು ಆ ಟೈಮಲ್ಲಿ ಏನೋ ಆಟೋಮೆಟಿಕಲಿ ಒಂದು ದಿವಸ ಎರಡು ದಿವಸದೊತ್ತಿಗೆ ಅವು ಗೊತ್ತಾಗಿ ಏನು ಮಾಡ್ತಿದ್ವು, ನೆಕ್ಸ್ಟು ಅಲ್ಲಿ ಬಂದ್ಬಿಟ್ಟು ಅದು ಯಾವುದಕ್ಕೆ ತಾಪಮಾನದ ಫೀಲ್ ಆಗ ಆಗ್ತಿತ್ತು, ಅದು ಅತಿ ಹೆಚ್ಚು ಟೆಂಪ್ರೇಚರ್ ಜಾಸ್ತಿ ಆಗ್ತಿತ್ತು ಅನ್ಸ್ತು, ಅದು ಬಂದ್ಬಿಟ್ಟು ಅಚ್ಚುಕಟ್ಟಾಗಿ ಮೈ ಒಡ್ಕೊಂಡು ನಿಂತ್ಕೊಳ್ಳೋದು. ಈ ಬೇಸಿಗೆನಲ್ಲಿ ಈ ವ್ಯವಸ್ಥೆನ ನಾವು ಮಾಡ್ಕೊಂಡಿದ್ವಿ. ಸೊ ಇದು ಇದೆರಡನೇ ನಮ್ಮ ನಮ್ಮಲ್ಲಿ ಕೆಚ್ಚಲು ಬಾವು ಇಲ್ವೇ ಇಲ್ಲ, ಝೀರೋ ಮ್ಯಾಸ್ಟೈಟಿಸ್ ಅಂತೇಳಿ ನಾನು ನನ್ನ ಫಾರ್ಮ್ ಬಿಟ್ರಿ, ನಾನು ಇವತ್ತವರೆಗೂ ಕೆಚ್ಚಲು ಬಾವು ಅಂತ ಏನು ನೋಡಿಲ್ಲ. ಹಾಗೂ ಬೇರೆ ರೈತರಿಗೆ ನಾನು ಅದನ್ನು ಸಲಹೆ ಕೊಡೋದಾದರೆ, ಇವತ್ತು ಪ್ರತಿಯೊಬ್ಬ ರೈತನ ಇದರಲ್ಲೂ ಕೂಡ ಏನಪ್ಪ ಕೆಲವೊಂದು ಹರ್ಬಲ್ ಪ್ಲಾಂಟ್ಸ್ನ ನಾವು ಹಾಕಬೇಕಾಗತ್ತೆ. ಸೊ ಆವಾಗ ಎಲ್ಲದಕ್ಕೂ ನಾವು ಈಗ ಏನಾಗುತ್ತೆ, ಪೂರ್ತಿ ಅದನ್ನು ಹಾಸ್ಪಿಟ್ಲಿಗೆ ಹೋಗೋದಾಗಲಿ ಅಥವಾ ಇನ್ನೇನೋ ಈಗ ಇಂಗ್ಲೀಷ್ ಮೆಡಿಸಿನ್ಗೆ ಹೋಗೋದಾಗಲಿ ಹೋಗೋದಲ್ಲ. ನಮ್ಮ ಹಸುಗಳಿಗೆ ನಾವು ಈಗ ನಮ್ಮನಲ್ಲೇ ಹುಟ್ಟಿದೆ ಅಂತಂದ್ರೆ ಹುಟ್ಟಿರೋದಕ್ಕೆ ಆಟೋಮೆಟಿಕ್ಲಿ ಬೈ ಬೈ ಬರ್ತ್ ಇಂಜೆಕ್ಷನ್ಗೆ ಹೋಗೋದ್ ಬದಲು ಅದಕ್ಕಿಂತ ಆಯುರ್ವೇದ ರೀತಿಯಲ್ಲಿ ನಾವು ಸುಮಾರು ಚಿಕಿತ್ಸೆಗಳನ್ನ ಕೊಡ್ಬೋದು. ಈಗ ಸಪೋಸ್ ಬೇರೆ ರೈತರು ಕೆಚ್ಚಲು ಬಾವು ಈ ಥವೆಲ್ಲ ಆಯಿತು ಅಂತಂದ್ರೆ ಪ್ರತಿಯೊಬ್ಬ ಮನೆಯಲ್ಲಿ ನಿಂಬೆಹಣ್ಣು ಇದ್ದೇ ಇರುತ್ತೆ.
ಸೊ ನಿಂಬೆಹಣ್ಣ ಕೊಡಬೇಕು ಹೊಟ್ಟೆಗೆ, ಒಂದು ಎರಡರಿಂದ ಮೂರು ನಿಂಬೆಹಣ್ಣ ಸ್ಲೈಸ್ ಮಾಡಿಬಿಟ್ಟು ಅದನ್ನು ಇಮಿಡಿಯೇಟಾಗಿ ಕೊಡಬೇಕು. ಅದಕ್ಕಿಂತ ಹೆಚ್ಚಾಗಿ ಹಿರೇಮದ್ದಿನ ಸೊಪ್ಪು ಅಥವಾ ಅಶ್ವಗಂಧ ಅಂತ ಕರೀತಾರೆ, ಗೊತ್ತ ಗೊತ್ತಿರ್ಬೋದು ಕೆಲವರಿಗೆ. ಅಶ್ವಗಂಧ ಅಂದರೆ ಅದಕ್ಕೆ ಕೆಲವ್ರಿಗೆ ಗೊತ್ತಾಗದೇ ಇರ್ಬೋದು, ಹಿರೇಮದ್ದು ಅಂತ ಕರೀತಾರೆ, ಎರಡು ಒಂದೇ. ಆ ಥರದ ಒಂದೆರಡು ಮೂರು ಗಿಡಗಳನ್ನ ಇಟ್ಕೊಂಡ್ರೆ ಅದನ್ನು ಒಂದು ಕಾಲು ಕೆ ಜಿಯಷ್ಟು ಸೊಪ್ಪನ್ನ ಒಂದೆರಡು ಮೂ ಬಿಗಿಯಾದ ಎರಡು ಮುಷ್ಟಿ ಮೂರು ಮುಷ್ಟಿಯಷ್ಟು ಸೊಪ್ಪನ್ನ ನೀರಲ್ಲಿ ತೊಳೆದು ಅದನ್ನು ಮಿಕ್ಸಿಗೆ ಹಾಕಿ ಅದಕ್ಕೆ ಮಿಕ್ಸಿಗೆ ಒಂದು ನಿಂಬೆಹಣ್ಣು, ಒಂದು ನಾಲ್ಕೈದು ಕಾಳುಮೆಣಸು, ಲವಂಗ, ಒಂದು ಒಂದು ಗಡ್ಡೆ ಬೆಳ್ಳುಳ್ಳಿ, ಇಷ್ಟನ್ನು ಹಾಕ್ಬಿಟ್ಟು ಮಿಕ್ಸಿನ ರುಬ್ ರುಬ್ಬಿಟ್ಟು ಅದು ಇದನ್ನು ಹಸು ಹೊಟ್ಟೆ ಕುಡಿಸಿದ್ರೆ ಆಟೋಮೆಟಿಕಲಿ ಕೆಚ್ಚಲು ಬಾವು ಅನ್ನೋದು ಒನ್ ಟೈಮ್ ಎರಡು ಟೈಮಲ್ಲಿ ಕ್ಲಿಯರ್ ಆಗೋಗುತ್ತೆ. ಸೊ ಯಾವುದೇ ರೀತಿ ದುಡ್ಡನ್ನು ಖರ್ಚು ಮಾಡೋದಲ್ಲೇ ಕೆಚ್ಚಲು ಬಾವನ್ನ ನಿಯಂತ್ರಣ ಮಾಡ್ಕಂತಕ್ಕಂಥ ವಿಧಾನ. ಅದ್ರ ಜೊತೆಗೆ ನೀವು ಹೊರಗಡೆಗೆ ಆ ಲೋಳೆ ಸರ ಏನು ಕರೀತೀವಿ, ಲೋಳೆ ಸರ, ಅರಿಶಿನ, ಸ್ವಲ್ಪ ಅಡಿಕೆ ಗಾತ್ರ ಸುಣ್ಣ ಇದನ್ನ ಮಾಡಿಬಿಟ್ಟು ಅದನ್ನು ಅದನ್ನು ಕೂಡ ಅಷ್ಟೇ ಮಿಕ್ಸಿಗೆ ಹಾಕಿ ಒಂದು ಪೇಸ್ಟ್ ಥರ ಮಾಡ್ಕೊಂಡು ಅದನ್ನು ಪೂರ್ತಿ ಇಡೀ ಕೆಚ್ಚಲಿಗೆ ಅದನ್ನು ರಬ್ ಮಾಡಿದಾಗಲೂ ಕೂಡ ನಾವು ಅವಾಯ್ಡ್ ಮಾಡ್ಕೋಬೋದು. ಒಂದು ನಾನು ಹೇಳೋದೇನಪ್ಪ ರೈತರಿಗೆ ಕಿವಿ ಮಾತೇನಪ್ಪ ಅಂದರೆ, ಕೆಚ್ಚಲು ಬಾವು ಇದು ಆದಾಗ ನೀವು ನಿರ್ವಹಣೆ ಮಾಡ್ಕೊಳ್ಳೋಕೆ ಹೋಗೋದಕ್ಕಿಂತ ಆಗದಂಗೆ ನೀವು ಮೊದಲನೇ ಮುಂಚಿತವಾಗಿ ನೀವು ಅದ್ರ ಬಗ್ಗೆ ಕ್ರಮ ತಗೊಂಡ್ರೆ ಖಂಡಿತ ನಿಮ್ಮ ಹೈನು ಘಟಕ ಲಾಭದಾಯಕವಾಗಿರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಲು ಉತ್ಪಾದನೆಯಲ್ಲಿ ನಮಗೆ ಉತ್ಪಾದನೆಯ ಒಂದು ಇದು ಹಾಲಿನ ಕ್ವಾಂಟಿಟಿ ಎಷ್ಟು ಮುಖ್ಯನೋ ಕ್ವಾಲಿಟಿ ಕ್ವಾಲಿಟಿನೂ ಕೂಡ ಅಷ್ಟೇ ಮುಖ್ಯ. ಕ್ವಾಲಿಟಿ ಅಂತಕ್ಕಂತಂದ್ರೆ ಏನಪ್ಪ ಅಂದರೆ, ಇವತ್ತು ಸುಮಾರು ಜನ ರೈತರು ಫೇಸ್ ಮಾಡ್ತಿದ್ದಾರೆ. ಕೆಲವರು ಬೇರೆ ಪ್ರೈವೇಟ್ ಇಂಡಿವಿಜುವಲ್ ಡೈರಿಗಳಿಗೆ ಹೋಗ್ತಿರ್ತಾರೆ, ಅಲ್ಲೇ ಹಾಕ್ತಿರ್ತಾರೆ. ಹಾಲು ಹಾಕೋ ಸಂದರ್ಭದಲ್ಲಿ ಅವರು ಡೈರಿ ಹತ್ರ ಹೋಗಿ ಎಸ್ ಎನ್ ಎಫ್ ಬರ್ತಾ ಇಲ್ಲ, ಡಿಗ್ರಿ ಬರ್ತಾ ಇಲ್ಲ ಅಂತ ಆರಿಸ್ಕೊಂಡು ನಿಂತ್ಕೊಳ್ಳೋದು, ಅಥವಾ ಅರ್ಧ ಗಂಟೆ ಡೈರಿ ಮುಂದೆ ನಿಂತ್ಕೊಳ್ಳೋದು, ಮತ್ತೆ ಎಷ್ಟೋ ಸಲ ವಾಪಸ್ ಬರೋದು, ಇಂಥ ನಿದರ್ಶನಗಳು ಸುಮಾರಾಗಿದೆ. ಯಾಕಪ್ಪ ಆಗುತ್ತೆ ಅಂತಂದರೆ, ಅವರು ಅವರ ಹಸುಗಳಿಗೆ ಅಂದರೆ ಯಾವುದೇ ಹಸುವನ್ನು ತಗೊಂಡ್ರು ಸಹ ಅದರ ಆಹಾರ ಪದ್ಧತಿ ಹೇಗಿರುತ್ತೋ ಅದ್ರ ಬರ್ತಕ್ಕಂಥ ಮತ್ತೆ ಅದು ಕೊಡ್ತಕ್ಕಂಥ ಏನು ಉತ್ಪನ್ನ ಇದೆಯೋ ಆ ಉತ್ಪನ್ನದ ಮೇಲೆ ನಿರ್ಧಾರ ಆಗಿರುತ್ತೆ. ಸೊ ನಾವು ಕರೆಕ್ಟಾಗಿ ಗುಣಮಟ್ಟದ ಆಹಾರನ ಕೊಟ್ಟಿದ್ದೇ ಆದರೆ ಗುಣಮಟ್ಟದ ಹಾಲು ನಮಗೆ ಹಸುಗಳು ವಾಪಸ್ ಕೊಟ್ಟೇ ಕೊಡುತ್ತೆ. ನಾವು ಎಲ್ಲಿ ಯಾವುದಕ್ಕೆ ಅಲ್ಲಿ ಯಾವ ಥರ ಯಾವ ಸಂದರ್ಭದಲ್ಲಿ ಹಂಗೆ ಆಗುತ್ತಪ್ಪ ಅಂದರೆ, ಯಾರೋ ಒಂದೇ ಏಕದ ರೀತಿಯಲ್ಲಿ ಮೇವು ಕೊಡ್ತಾ ಇರ್ತಾರೆ. ಬರೀ ಸೈಲೇಜ್ ಕೊಟ್ಟರೆ ಯಾವುದೋ ಒಂದು ನೇಪಿಯರ್ ಕೊಟ್ಟರೆ ನೇಪಿಯರ್ ಅಷ್ಟೇ ಕೊಡ್ತಾ ಇರ್ತಾರೆ, ಮುಸ್ಕಿನ ಜೋಳ ಕೊಟ್ಟರೆ ಮುಸ್ಕಿನ ಜೋಳ ಅಷ್ಟೇ ಕೊಡ್ತಾ ಇರ್ತಾರೆ. ಆ ಪೋಷಕಾಂಶಗಳು ಎಲ್ಲ ಪರಿಪೂರ್ಣವಾಗಿ ಒಂದು ಹಸು ಏನೆಲ್ಲ ಬೇಕಾಗಿರುತ್ತೋ ಅಷ್ಟು ಹಸು ದೇಹ ಸೇರಲಿಲ್ಲ, ಹೊಟ್ಟೆ ಸೇರಲಿಲ್ಲ ಅಂತಂದರೆ ಬರ್ತಕ್ಕಂಥ ಹಾಲಲ್ಲೂ ಕೂಡ ನಮಗೆ ಗುಣಮಟ್ಟ ಖಂಡಿತ ಇರಲ್ಲ. ಅದಕ್ಕೋಸ್ಕರ ಏನು ಮಾಡಬೇಕಪ್ಪ ಅಂದರೆ, ನಾವು ಕೊಡ್ತಕ್ಕಂಥ ಆಹಾರದಲ್ಲಿ ಎಲ್ಲದನ್ನು ಮಿಶ್ರಣ ಮಾಡಿ, ನಮ್ಮದು ನಾವು ಟಿ ಎಮ್ ಆರ್ ಕಾನ್ಸೆಪ್ಟ್ ಅಂತ ಏನು ಕರಿತೀವೋ, ಪರಿಪೂರ್ಣ ಆಹಾರ ಏನು ಸಂಪೂರ್ಣ ಮಿಶ್ರಿತ ಆಹಾರ ಅಂತ ಕರಿತೀವೋ ಅದನ್ನು ಕೊಡಬೇಕು. ಅದರಲ್ಲಿ ಏನೆಲ್ಲ ಒಳಗೊಂಡಿರುತ್ತಪ್ಪ ಅಂದರೆ ಕಿರು ಪೋಷಕಾಂಶಗಳಾಗಿರ್ಬೋದು, ಲಘು ಪೋಷಕ ಖನಿಜಾಂಶಗಳಾಗಿರ್ಬೋದು, ಪ್ರೋಟೀನ್ ಆಗಿರ್ಬೋದು, ಕಾರ್ಬೋಹೈಡ್ರೇಟ್ಸ್ ಆಗಿರ್ಬೋದು, ವಿಟಮಿನ್ಸ್ ಆಗಿರ್ಬೋದು, ಈ ಥರ ಎಲ್ಲ ಅಂಶಗಳನ್ನು ಒಳಗೊಂಡಿರ್ತಕ್ಕಂಥ ಆಹಾರನ ನಾವು ಮಿಶ್ರಣ ಮಾಡಿ ಹಸು ಕೊಟ್ಟಾಗ ನಮ್ಮಲ್ಲಿ ಇವತ್ತಿನವರೆಗೂ ನಾವೀಗ ನೋಡ್ತಿರ್ಬೋದು, ನನ್ನ ಫಾರಮ್ನಲ್ಲಿ ಹದಿನೈದು ಹದಿನಾರು ಲೀಟ್ರ್ ಒಂದು ಒಂದು ಟೈಮಿಗೆ ಹಾಲು ಬರ್ತಕ್ಕಂಥ ಹಸುಗಳಿದ್ದಾವೆ. ಆ ಹಸುಗಳಲ್ಲೂ ಕೂಡ ನಾವು ಯಾವತ್ತೂ ಕೂಡ ಫ್ಯಾಟ್ ಎಸ್ ಎನ್ ಎಫ್ ಆಗಲಿ, ಅಥವಾ ಬೇರೆ ಇನ್ಯಾವುದೋ ಈ ರೀತಿ ಸಮಸ್ಯೆಗಳಾಗಿ ನಾವು ಯಾವುದೂ ಫೇಸ್ ಮಾಡಿಲ್ಲ. ಇವತ್ತು ಕೂಡ ನಮ್ಮದು ಆ್ಯಾವ್ರೇಜು ಹತ್ತು ಹಸುಗಳಿದೆ, ಒಂದು ಸರಾಸರಿ ನಮ್ಮ ದಿನ ಪ್ರತಿ ದಿವಸ ಬೆಳಗ್ಗೆ ನೂರು, ಸಂಜೆ ನೂರು, ಇನ್ನೂರು ಲೀಟರ್ ಹಾಲು, ನೂರು ನೂರು ಒಂದು ಸಮಯಕ್ಕೆ ನೂರು ನೂರು ಲೀಟರ್ ಹಾಲು ಉತ್ಪಾದನೆ ಆಗ್ತಾ ಇದೆ ಅಂತಂದ್ರೂ ಕೂಡ ಅಷ್ಟು ಅಷ್ಟು ಹಾಲು ಉತ್ಪಾದನೆ ಬಂದರೂ ಕೂಡ ಹತ್ತು ಹಸುವಿನಿಂದ ಅಷ್ಟು ಬರ್ತಾ ಇದೆ. ನೀವು ಇಲ್ಲಿ ಲೆಕ್ಕ ಹಾಕ್ಬೋದು. ಇನ್ನೂರು ಹತ್ತು ಹಸುಗೆ ಇನ್ನೂರು ಲೀಟರ್ ಅಂದರೆ ಇಪ್ಪ ಸರಾಸರಿ ಬಂದು ಇಪ್ಪತ್ತು ಹಸು ಇಪ್ಪತ್ತು ಲೀಟ್ರ್ ಒಂದು ಹಸುಗೆ ಪರ್ ಅನಿಮಲ್ಲು ಬಂತು. ಅಷ್ಟು ಉತ್ಪಾದನೆ ಮಾಡಿದ್ರೂ ಸಹ ನಮ್ಮ ಹಸುಗಳಲ್ಲಿ ಯಾವುದೇ ರೀತಿ ನಮಗೆ ಈ ಈ ಥರದ ಗುಣಮಟ್ಟದ ಹಾಲಿನಲ್ಲಿ ತೊಂದರೆ ಆಗಿಲ್ಲ. ಆ್ಯಾವ್ರೇಜ್ ಫ್ಯಾಟ್ ಫ್ಯಾಟ್ ಬಂದು four point one four point two ಇದೆ. ಎಸ್ ಎನ್ ಎಫ್ ಬಂದು eight point nine eight point ಏಯ್ಟಿಂದ ಶುರುವಾಗಿ up to nine nine point ಒನ್ವರೆಗೂ ನಮ್ಮದು ರೀಚ್ ಆಗ್ತಾ ಇದೆ ಸರಾಸರಿ. ಸೊ ಅದರ ಅಂಗವಾಗಿ ನಾನು ಹೇಳಿದ್ನಲ್ಲ ನಿಮಗೆ, ನಾವು ಮೇವನ್ನು ಅಷ್ಟೇ ಎಲ್ಲಿಂದ ಬರುತ್ತಪ್ಪ ಅಂತಲೂ ಕೂಡ ನಾವು ಯೋಚನೆ ಮಾಡಬೇಕಾಗತ್ತೆ. ಆ ಸೋರ್ಸು ಈಗ ಯಾವ ಯಾವ ರೀತಿ ಅದು ಎಲ್ಲಿ ಅದಕ್ಕೆ ಏನಾಗಿ ಬೆಳೆದಿದ್ದಾರೆ, ಗುಣಮಟ್ಟ ಹೆಂಗಿದೆ, ಅದು ಕೊಡ್ತಕ್ಕಂಥ ಇನ್ಪುಟ್ ಏನಿದೆ, ಅದನ್ನೆಲ್ಲದನ್ನು ನಾವು ಗಮನ ಇಟ್ಕೋಬೇಕಾಗತ್ತೆ. ಅವಾಗ ಮಾತ್ರ ಆಹಾರ, ಹಸು ತಿಂತಕ್ಕಂಥ ಆಹಾರನೂ ಕೂಡ ನಾವು ತಿಂತಕ್ಕಂಥ ಆಹಾರ ಹೆಂಗೆ ನಾವು ತುಂಬ ಚೆನ್ನಾಗಿರಬೇಕು, ಗುಣಮಟ್ಟದಾಗಿರ್ಬೇಕು ಅಂತ ಯೋಚನೆ ಮಾಡ್ತೀವೋ, ಅದೇ ರೀತಿ ಹಸು ಕೊಡ್ತಕ್ಕಂಥ ಆಹಾರನೂ ಕೂಡ ಗುಣಮಟ್ಟದಾಗಿರಬೇಕು ಅನ್ನೋ ಥರ ನಾವು ಯೋಚನೆ ಮಾಡಬೇಕು. ಅದ್ರ ಅಂಗವಾಗಿ ನಾನು ಏನು ನಾವು ನಾವು ಹಸುಗಳಿಗೆ ನಾವು ಮೇವನ್ನು ಇವತ್ತು ಉತ್ಪಾದನೆ ಮಾಡ್ತಾ ಇದೀವೋ, ನಮ್ಮದು ಒಂದು ನಾಲ್ಕು ಎಕರೆ ಪ್ಲಾಟಲ್ಲಿ ಅದರಲ್ಲಿ ಒಂದು ಒಂದು ಎಕರೆನಲ್ಲಿ ತರಕಾರಿಗೋಸ್ಕರ ಮೀಸಲಿಟ್ಟಿದ್ದೀನಿ. ಇನ್ನು ಮೂರು ಎಕರೆನಲ್ಲಿ ಹಸುಗಳಿಗೆ ಪೂರ್ತಿ ಸಂಪೂರ್ಣ ಮೇವನ್ನು ವಿವಿಧ ತಳಿಗಳನ್ನ, ಸುಮಾರು ತಳಿ ಇದೆ ಅದರಲ್ಲಿ ಬಿ ಎನ್ ಎಚ್ ಫೋರ್ಟೀನ್ ಇದೆ, ಬಿ ಎನ್ ಎಚ್ ಲೆವೆನ್ ಇದೆ, ಕುಂಬು ಫೈವ್ ಅಂತ ಏನು ಹೇಳಿದ ಕುಂಬು ಫೈವ್ ಇದೆ, ಸೂಪರ್ ನೇಪಿಯರ್ ಇದೆ. ನಾಲ್ಕೈದು ತಳಿಗಳನ್ನ ನಾವು ಅದನ್ನು ಅಲ್ಲಿ ಒಂದು ಪ್ಲಾಟಲ್ಲಿ ಬೆಳೀತಾ ಇದ್ದೀವಿ. ಅಲ್ಲಿ ಇಲ್ಲಿಂದ ಬರ್ತಕ್ಕಂಥ ಏನು ಹಸುವಿನಲ್ಲಿ ಶೆಡ್ಡಲ್ಲಿ ಉತ್ಪಾದನೆ ಆಗ್ತಿದೆಯೋ ಸ್ಲರಿನ ಅಲ್ಲಿಗೆ ಪಂಪೌಟ್ ಮಾಡಿ ಸಂಪೂರ್ಣ ಸಾವಯವ ರೀತಿಯಲ್ಲಿ ಹಸುಗಳಿಗೆ ಮೇವು ಬೆಳ್ಕೊಂಡು ತರಕಾರಿ ಬೆಳ್ಕೊಂಡು ಉತ್ಪಾದನೆ ಮಾಡಿ ಅದನ್ನು ಈಗ ಅಲ್ಲಿ ಹೋಗಿ ನೋಡೋಣ, ಅದು ಕಾಣಸಿಗ್ಬೋದು ನಿಮಗೆ, ಹೋಗೋಣ. ಮತ್ತೊಂದೇನಪ್ಪ ಅಂದರೆ, ಈಗ ಬೇರೆ ಈಗ ಈಗ ಹೌದು ನಾವು ಇಲ್ಲ ಅಂತಲ್ಲ, ಒಂದು ಒಂದು ಕುಟುಂಬಕ್ಕೆ ನಾವು ಕೂಡ ಇಲ್ಲಿ ಕೆಲಸನ ಒಂದು ಉದ್ಯೋಗ ಸೃಷ್ಟಿನೂ ಕೂಡ ಮಾಡಿದ್ದೀನಿ. ಸೊ ಅದ್ರ ಜೊತೆಗೆ ಏನಪ್ಪ ಅಂದರೆ, ಹೈನುಗಾರರು ಪ್ರತಿ ಒಂದು ಒಬ್ಬರು ಹೈನುಗಾರರು ಕೆಲವರಿಗೆ ಅವಕಾಶ ಇರುತ್ತೆ, ಕೆಲವರಿಗೆ ಅವಕಾಶ ಇರಲ್ಲ. ಇರ್ತಕ್ಕಂಥ ರೈತರಿಗೆ ಒಂದು ಕಿವಿ ಮಾತೇನಪ್ಪ ಅಂತಂದರೆ, ಎಲ್ಲದನ್ನು ನಾವು ಬರೀ ನಾವು ಕೆಲಸಗಾರರ ಮೇಲೆ ಡಿಪೆಂಡ್ ಆಗಿ ಮಾಡೋದಕ್ಕಾಗಲ್ಲ. ಅಂಥ ಆಕ್ಟಿವಿಟಿನಲ್ಲಿ ಏನಪ್ಪ ಅಂದರೆ ಮುಖ್ಯವಾಗಿ ಮಿಲ್ಕಿಂಗು. ಏಕೆಂದರೆ ಒಂದು ಸತಿ ನೋಡಿರ್ಬೋದು, ಒಂದು ಹಸುದು ಇವತ್ತು ಒಂದು ಸತಿ ಮಿಲ್ಕ್ ಪ್ರೊಡಕ್ಷನ್ ಡ್ರಾಪ್ ಆಯ್ತು ಅಂತಂದ್ರೆ ಅದನ್ನು ರಿಕವರಿ ಮಾಡೋದಕ್ಕೆ ನಮಗೆ ಡ್ರಾಪ್ ಆಗೋದಕ್ಕೆ ಒಂದು ದಿನ ಅಥವಾ ಒಂದು ಒಂದು ಅರ್ಧ ದಿನ ಸಾಕು ನಮಗೆ, ಒಂದು ಎರಡು ಮೂರು ಅವರಲ್ಲಿ ವ್ಯತ್ಯಾಸಗಳಾಗೋಗ್ಬಿಡುತ್ತೆ. ಆದರೆ ಅದನ್ನು ರಿಕವರಿ ಮಾಡೋದಕ್ಕೆ, ರೀಗೈನ್ ಮಾಡೋದಕ್ಕೆ ನಮಗೆ ಅದರದ್ದೇ ಒಂದು ಕನಿಷ್ಠ ಅಂದರೆ ಒಂದು ವಾರ ಬೇಕಾಗುತ್ತೆ. ಅಲ್ಲಿ ಏನಾಯಿತು ಏನಪ್ಪ ಅಂದ್ರೆ ನಮಗೆ ಕಂಟ್ರೋಲ್ ಇರಬೇಕು ಅಂತಂದರೆ, ಗೊತ್ತಾಗಬೇಕು ಅಂತಂದರೆ ಸಾಧ್ಯ ಆದಷ್ಟು ರೈತರುಗಳು ಮಿಲ್ಕಿಂಗು ಅವರೇ ಮಾಡಬೇಕು. ಬರೀ ಎಲ್ಲದನ್ನು ನಾವೆಲ್ಲ ನೋಡ್ಕೊಂಡು ಹಾಗೆ ಹೀಗೆ ಅಂತೆಲ್ಲ ಬಂಡವಾಳ ಬಂಡವಾಳ ಯಾರು ಬೇಕಾದ್ರೂ ಹಾಕ್ಬೋದು, ಇಲ್ಲ ಅಂತಲ್ಲ. ಆದರೆ ಕೆಲಸ ಪ್ರತಿ ಕೆಲಸನೂ ಕೂಡ ಪ್ರತಿಯೊಬ್ಬ ಯಾರು ಹೈನುಗಾರ ಓನರ್ ಇರ್ತಾನೋ ಓನರಿಗೆ ಗೊತ್ತಿರಬೇಕು. ಸಾಧ್ಯ ಆದಷ್ಟು ಮಿಲ್ಕಿಂಗ್ನ ಅಟೆಂಡ್ ಮಾಡಿ ಅಂತೇಳಿ ಒಂದು ಕಿವಿ ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನನಗೇನೇ ಇದ್ರೂ ಕೂಡ ನನಗೆ ಸಮಾಧಾನ ಆಗಲ್ಲ. ನನಗೆ ನಾನು ಹಾಲು ಕರೆದಷ್ಟು ನನಗೆ ಒಂದು ಏನೋ ಒಂದು ಖುಷಿ ಸಿಗುತ್ತೆ ನನಗೆ, ಹೌದು ಈ ಹಸುನಲ್ಲಿ ಏನಾಗ್ತಾ ಇದೆ, ಯಾಕೆಂದರೆ ನಮಗೆ ಅಲ್ಲಿ ಗೊತ್ತಾಗ್ತಾ ಇರುತ್ತೆ. ಒಂದು ನಾವು ಗಮನಿಸಬೇಕಾಗಿರೋದು ಡೈರಿನಲ್ಲಿ ಒಂದು ಮಿಲ್ಕಿಂಗ್ ಟೈಮು, ಎರಡನೇದು ಹಸು ಸಗಣಿ ಆಗ್ಬೇಕಾದ್ರೆ ಹಸುವಿನ ಸಗಣಿ ಯಾವ ಥರ ಇರುತ್ತೆ, ಅದು ಆರೋಗ್ಯ, ಅದ್ರ ಆರೋಗ್ಯನ ಪೂರ್ತಿ ಸಗಣಿ ನೋಡಿದ್ರೆ ಸಾಕು, ಅದು ನಮಗೆ ಗೊತ್ತಾಗ್ಬಿಡುತ್ತೆ. ಸೊ ಅದಕ್ಕೆ ಮಿಲ್ಕಿಂಗ್ ಅಂತೂ ನಾನು ಅಟೆಂಡ್ ಮಾಡ್ತೀನಿ, ನಾನೇ ಮಿಲ್ಕಿಂಗ್ ಮಾಡ್ತೀನಿ. ಕೆಲವು ರೈತರು ನಮಗೆ ಕೆಲವರು ಫೋನ್ ಮಾಡಿ ಕೇಳ್ತಾರೆ, ಕೆಲವರು ಇಲ್ಲಿ ಬಂದಾಗ ಭೇಟಿ ಮಾಡೋ ಸಂದರ್ಭದಲ್ಲಿ ಕೇಳ್ತಾರೆ, ಸರ್ ಹಸುಗಳನ್ನ ಯಾವ ರೀತಿ ಸೆಲೆಕ್ಷನ್ ಮಾಡಬೇಕು, ಎಂಥ ಹಸುಗಳನ್ನ ತಗೋಬೇಕು, ಏನು ಮಾಡಬೇಕು. ನನ್ನ ನನ್ನ ಪ್ರಕಾರದಲ್ಲಿ ನಾನು ಹೇಳ್ಬೇಕು ಅಂದರೆ ಇವರಿಗೆ ಈಗ ಸ ಕೆಲವು ಹೇಳ್ತಾರೆ ಈ ಪಂಜಾಬು ಆಗಿರ್ಬೋದು, ಈ ಥರದಲ್ಲಿ ಕೆಲವು ಕೆಲವೊಂದು ಗೀಳು ಶುರುವಾಗಿದೆ ಇವಾಗ. ನಮ್ಮಲ್ಲಿ ಕನ್ಸ ಕರ್ನಾಟಕದಲ್ಲಿ ಕನ್ಸಿಡರ್ ಮಾಡಿದ್ರೆ ಚಿಂತಾಮಣಿಗೆ ಹೋಗೋರು ಇವಾಗ ಕರ್ನಾಟಕ ಬಿಟ್ಬಿಟ್ಟಿದ್ದಾರೆ, ಎಲ್ಲ ಪಂಜಾಬ್ಗೆ ಹೋಗ್ತೀವಿ ಅಂತೇಳಿ ಎರಡು ಲಕ್ಷ, ಎರಡೂವರೆ ಲಕ್ಷ, ಮೂರು ಲಕ್ಷ ಹಸು ಒಂದು ಹಸು ಮೇಲೆ ಇನ್ವೆಸ್ಟ್ ಮಾಡ್ಬಿಟ್ಟು ತರ್ತಾರೆ. ನಾನು ಹೇಳೋದು ಹಸು ಯಾವುದೇ ಆಗಿರಲಿ, ಫಸ್ಟ್ ಆಫ್ ಆಲ್ ಹಸುನ ಹೊರಗಡೆಯಿಂದ ಖರೀದಿ ಮಾಡೋದನ್ನೇ ದೊಡ್ಡ ತಪ್ಪು. ಬೇಸಿಕಲಿ ಅದನ್ನ ಆರಂಭದಲ್ಲಿ ಕನಿಷ್ಠ ಹಸುಗಳು ಬೇಕಾಗುತ್ತೆ, ಆ ಸಂದರ್ಭದಲ್ಲಿ ಮಾತ್ರ ಖರೀದಿ ಮಾಡಬೇಕು. ಮಿಕ್ನ ಅಂತವನ್ನ ತನ್ನ ಫಾರ್ಮಲ್ಲೇ ಅವನು ಕರುಗಳನ್ನ ಬೆಳೆಸಿ ಸ ವೈಜ್ಞಾನಿಕ ಕರುಗಳನ್ನ ಸಮಗ್ರವಾಗಿ ಬೆಳೆಸ್ಕೊಂಡು ತನ್ನ ಫಾರ್ಮಿಗೆ ಎಷ್ಟು ಬೇಕೋ ಹರ್ಡ್ ಸೈಜ್ನ ಅವನೇ ಬೆಳೆಸ್ಕೋಬೇಕು. ಜೊತೆಗೆ ನಿರ್ವಹಣೆ ಮುಖ್ಯ. ಯಾ ನೀವು ಎಷ್ಟೇ ಹಸುನ ಒಂದು ಒಂದು ಇವತ್ತು ಹೋಗ್ಬಿಟ್ಟು ಎರಡು ಲಕ್ಷ ಮೂರು ಲಕ್ಷ ಕೊಟ್ಟು ಹಸು ತಗೊಂಬಂದ್ರು ನಿರ್ವಹಣೆ ನಿಮ್ಮ ಪದ್ಧತಿ ಯಾತಿರುತ್ತೋ ಆ ಪದ್ಧತಿ ಸರಿ ಇಲ್ಲ ಅಂತಂದರೆ ಎಷ್ಟು ಲಕ್ಷದ ಹಸು ತಗೊಂಬಂದ್ರು ಅದು ವೇಸ್ಟೇನೆ. ಅದಕ್ಕೆ ಅದ್ರ ಕೆಪಾಸಿಟಿ ಬಂದು, ಆ ಪೊಟೆನ್ಷಿಯಲ್ ಬಂದು ಅದಕ್ಕೆ ಒಂದು ನಲ್ವತ್ತು ಕೆ ಜಿನೋ ಮೂವತ್ತೈದು ಕೆ ಜಿನೋ ಒಂದು ದಿವಸಕ್ಕೆ ಹಿಂಡ ಹಿಂಡತಕ್ಕಂಥ ಶಕ್ತಿ ಇರುತ್ತೆ. ಆದರೆ ನಮ್ಮ ನಿರ್ವಹಣೆ ಸರಿ ಇಲ್ಲ ಅಂತಂದರೆ ಎಗೈನ್ ಅದು ಬಂದು ಹತ್ತು ಹದಿನೈದು ಕೆ ಜಿಗೆ ಸೀಮಿತವಾಗುತ್ತೆ. ಅದಕ್ಕೋಸ್ಕರ ಹಸುನ ಸೆಲೆಕ್ಷನ್ ಮಾಡೋದಕ್ಕೆ ಕೆಲವೊಂದು ಇವಾಗ ಎಲ್ಲರೂ ಅದರದೇ ಆದ ಒಂದು ಕನಿಷ್ಠ ಜ್ಞಾನ ಇರುತ್ತೆ. ಆ ಜ್ಞಾನದಲ್ಲಿ ತಾಂಬಂದರೆ ನೀವು ನಾನು ಗಮನಿಸಬೇಕಾಗಿರೋದು, ಕಾನ್ಸಂಟ್ರೇಟ್ ಮಾಡಬೇಕಾಗಿರೋದು ನೀವೆಲ್ಲಪ್ಪ ಅಂದರೆ ನಿಮ್ಮ ಬೆಸ್ಟ್ ಪ್ರಾಕ್ಟೀಸಸ್ಸು ಅಲ್ಲಿ ಹೆಚ್ಚು ಒತ್ತು ಕೊಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೈನುಗಾರಿಕೆ ಹೈನುಗಾರಿಕೆ ಇವತ್ತು ಎಲ್ಲರೂ ಏನಾಗಿದೆ, ನಾನು ಮೊದಲಿನಿಂದ ಹೇಳ್ದ ಹೇಳ್ದಾಗೆ ಈಗ ಕೃಷಿ ಹೈನುಗಾರಿಕೆಯಲ್ಲಿ ಒಂದು ಹೈನುಗಾರಿಕೆ ಕೃಷಿನಲ್ಲಿ ಹೈನುಗಾರಿಕೆ ಅಂತಕ್ಕಂಥ ಒಂದು ಭಾಗ. ಎಲ್ಲರೂ ಏನಾಗಿದೆ ಇವತ್ತು ತುಂಬ ಜನ ಏನು ಮಾಡ್ತಾ ಇದ್ದಾರೆ, ಹೈನುಗಾರಿಕೆ ಮುಂದೆ ಬರ್ತಾ ಇದ್ದಾರೆ, ಮುಂದೆ ಬಂದು ಲಾಸ್ ಲಾಸ್ ಆಗುತ್ತೆ ಲಾಸ್ ಆಗುತ್ತೆ ಅಂತೇಳಿ ಕೈ ಸುಟ್ಕೊಂಡು ಹೋಗ್ತಾ ಇರ್ತಾರೆ. ನಾನು ಅವರೆಲ್ಲರಿಗೂ ಒಂದು ಒಂದು ಮಾತು ಹೇಳೋದೇನಪ್ಪ ಅಂದರೆ, ಕೆಲವರಲ್ಲಿ ನಿಮ್ಮನ್ನು ನೀವು ಯಾವ ಥರ ಯಾರು ಯಾರಿಗೆ ಹೇಳ್ತಾ ಇದ್ದೀನಿ ಪರ್ಟಿಕ್ಯುಲರ್ ಆಗಿ ಅಂದರೆ, ಈ ಥರ ಕ್ವಿಟ್ ಮಾಡಿ ಡೈರಿ ಆಗಲ್ಲ ಅಂದರೆ ಕ್ವಿಟ್ ಮಾಡಿ ಹೋಗ್ತಾ ಇದ್ದಾರಲ್ಲ, ಅವ್ರಿಗೆ ಹೇಳ ಹೇಳೋದಕ್ಕೆ ಇಷ್ಟಪಡ್ತಾನೆ. ಯಾಕಪ್ಪ ಅಂದರೆ ಅವ್ರನ್ನ ನೋಡ್ಕೊಂಡು ಸುಮಾರು ಜನ ಸಮಾಜ ಅವ್ರನ್ನ ಗಮನಿಸ್ತಾ ಇರುತ್ತೆ. ನೋಡಪ್ಪ ನಮ್ಮ ಪಕ್ಕದ ಮನೆ ಇವನು ಮಾಡ್ದ, ಇವನು ಮೂರು ತಿಂಗಳು ಆರು ತಿಂಗಳು ಮಾಡಿ ನಿಲ್ಲಿಸ್ದ, ಇನ್ಯಾರ ಇನ್ನೊಬ್ಬ ಮಾಡ್ದ ಅವ್ನು ಮಾಡಿ ಆರು ತಿಂಗಳು ಏಳು ತಿಂಗಳು ಮಾಡಿ ನಿಲ್ಲಿಸ್ದ, ಈ ಥರ ಯಾ ಯಾಕಪ್ಪ ಅವ್ರನ್ನೆಲ್ಲ ಏನಾಗುತ್ತೆ ಅಂದರೆ ಅವರು ಮಾಡ್ತಕ್ಕಂಥ ತಪ್ಪುಗಳಿಂದ ಬೇರೆ ಎಲ್ಲ ರೈತರಿಗೂ ಕೂಡ ಎಲ್ಲ ಸಮಾಜಕ್ಕೂ ಕೂಡ ರೈತ ವರ್ಗಕ್ಕೆ ಅದು ಏಟಾಗುತ್ತೆ. ಖಂಡಿತ ಇಲ್ಲ. ಹೈನುಗಾರಿಕೆ ಇವತ್ತು ಲಾಭ ಇದೆ. ಯಾವಾಗ ಲಾಭ ಇರುತ್ತಪ್ಪ ಅಂತಂದರೆ ನಮ್ಮ ಉತ್ಪಾದನಾ ವೆಚ್ಚಗಳನ್ನ ಕಡಿಮೆ ಮಾಡ್ಕೋಬೇಕು. ಉತ್ಪಾದನಾ ವೆಚ್ಚಗಳನ್ನ ಕಡಿಮೆ ಕಡಿಮೆ ಮಾಡ್ಕೊಂಡು ಅದನ್ನು ಆ ಉತ್ಪಾದನಾ ವೆಚ್ಚ ಮಾಡ್ಕ ವೆಚ್ಚಗಳನ್ನ ಕಡಿಮೆ ಮಾಡ್ಕೊಳ್ಳೋದು ಹೆಂಗೆ ಅಂತ ಕಲ್ತಾಗ ಮಾತ್ರ ಲಾಭದಾಯಕವಾಗುತ್ತೆ. ಅದು ಬಿಟ್ಟು ಹೈನುಗಾರಿಕೆನೇ ಲಾಸು ಅಂತ ಹೇಳೋದು ಖಂಡಿತ ಶುದ್ಧ ತಪ್ಪು. ನಾನು ಅಂಥವ್ರಿಗೆ ಮಾತ್ರ ನನಗೆ ಕಿವಿ ಮಾತು ಹೇಳ್ತೀನಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೀವು ಉದ್ಧಾರ ಆಗಲಿಲ್ಲ ಅಂದರೆ ಬೇರೆಯವ್ರನ್ನೆಲ್ಲ ದಾರಿ ತಪ್ಪಿಸ್ಬೇಡಿ. ಖಂಡಿತ ನೀವು ಕ ಶ್ರಮಪಟ್ಟು ಕೆಲಸ ಮಾಡಿ, ಶ್ರಮಪಟ್ಟು ಕೆಲಸ ಮಾಡೋದಕ್ಕಿಂತ ಹೆಚ್ಚಾಗಿ ನಾವು ವೈಜ್ಞಾನಿಕವಾಗಿ ಮಾಡಬೇಕು. ಈಗ ಅಕ್ಷಯಕಲ್ಪ ಮಾದರಿಗಳೇನಿದೆ ಈ ಥರದ ಈ ಸಂಪೂರ್ಣ ಅಕ್ಷಯಕಲ್ಪ ಮಾದರಿನ ಅಳವಡಿಸ್ಕೊಂಡು ಒಬ್ಬ ಹೈನುಗಾರಿಕೆಯಲ್ಲಿ ಮಾಡಿದ್ದೆ ಆದರೆ ಯಶಸ್ವಿ ರೈತನಾಗಿ ಮುಂದೆ ಬರೋದಕ್ಕೆ ಯಾವುದೇ ರೀತಿ ಅನುಮಾನಗಳಿಲ್ಲ. ಆಗಲೇ ತಿಳಿಸಿದಾಗೆ ಡೈರಿನ ಒಂದು ಉದ್ದಿಮೆ ಅಂತ ನಾವೇನು ಕರಿತೀವೋ ಕನ್ಸಿಡರ್ ಮಾಡ್ಬೇಕಂದ್ರೆ, ಈಗ ಬೇರೆ ಇಂಡಸ್ಟ್ರಿಗಳಲ್ಲಿ ಯಾವ ಥರ ಇಂಡಸ್ಟ್ರಿನಲ್ಲಿ ಪ್ರತಿಯೊಂದಕ್ಕೂ ಆಯಾ ಲೆಕ್ಕಾಚಾರಗಳನ್ನ ಹೆಂಗೆ ಅವರು ರೆಕಾರ್ಡ್ನ ಮೇಂಟೈನ್ ಮಾಡ್ತಾರೋ ಅದೇ ಥರ ಪ್ರತಿಯೊಬ್ಬ ಹೈನುಗಾರನ ಸಹ ಇದನ್ನ ಉದ್ದಿಮೆ ದೃಷ್ಟಿಕೋನ ಕೊಡಬೇಕು ಅಂತಂದ್ರೆ, ಅದನ್ನು ಉದ್ದಿಮೆದಾರಿಕೆ ಸಕ್ಸಸ್ ಕಾಣಬೇಕು ಅಂತಂದ್ರೆ ಡೈರಿನಲ್ಲೂ ಕೂಡ ನಾವು ಲೆಕ್ಕಾಚಾರಗಳನ್ನ ಇಡೋದು, ಅದು ಅದು ಇಂತ ಏನೆಲ್ಲ ನಮಗೆ ಕೆಲವೊಂದು ಸೀಮಿತವಾಗಿ ಏನೆಲ್ಲ ದಾಖಲಾತಿಗಳನ್ನ ನಾವು ಮೇಂಟೈನ್ ಮಾಡಬೇಕಾದ ದಾಖಲಾತಿಗಳನ್ನ ಪ್ರತಿಯೊಬ್ಬ ರೈತನು ಮೇಂಟೈನ್ ಮಾಡಲೇಬೇಕು. ಅದನ್ನ ನಿಮಗೆ ತೋರಿಸ್ತೀನಿ ಬನ್ನಿ. ಅದರಲ್ಲಿ ಎರಡು ಥರ ಡೇಟಾನ ನಾವು ಮೇಂಟೈನ್ ಮಾಡ್ತಾ ಇದ್ದೀನಿ ಇಲ್ಲಿ. ಈಗ ಒಂದು ನಮ್ಗೆ ಹಾರ್ಡ್ ಕಾಪಿ ಅಂದರೆ ಇದು ಫಿಸಿಕಲಿ ನಾನು ಪ್ರತಿ ದಿವಸ ನಾನು ಇಲ್ಲಿ ನನ್ನ ಮೂವ್ಮೆಂಟ್ ಪ್ರತಿ ಬಾರಿನೂ ಈಗ ಶೆಡ್ಯೂಲ್ ಎಂಟರ್ ಆಗಿದ ತಕ್ಷಣ ಈಗ ಏನಾಗುತ್ತೆ, ಒಂದು ಎರಡು ಇದ್ದಾಗ ನಮ್ಮಲ್ಲಿ ದಾಖಲೆಗಳು ಬಂದು ನನ್ನ ತಲೆನಲ್ಲೇ ಇರ್ತವೆ. ಒಂದು ಹಸು ಆಗ್ಬೋದು, ಎರಡು ಹಸು ಆಗ್ಬೋದು, ಮೂರು ಹಸು ಆಗ್ಬೋದು, ಇಂಥದೇ ಇದರಲ್ಲಿ ದಿನದಲ್ಲಿ ಕರು ಹಾಕಿತ್ತು. ಈ ನಿಟ್ಟಿನಲ್ಲಿ ಈ ದೃಷ್ಟಿಕೋನ ಯೋಚನೆ ಮಾಡಿದಾಗ ಮೇಂಟೈನ್ ಮಾಡ್ತಕ್ಕ ಮಾಡಬೇಕಾಗಿರ್ತಕ್ಕಂಥ ಡೇಟಾ ಎರಡು ಮೂರು ಅಷ್ಟೇ. ಒಂದೇನಪ್ಪ ಅಂತಂದರೆ ಹಸು ಕರು ಹಾಕಿದ ದಿನ, ಎರಡನೇದು ಅದು ಹಸು ತದನಂತರದಲ್ಲಿ ಬೆದೆಗೆ ಯಾವಾಗ ಬರುತ್ತೆ, ಬೆದೆಗೆ ಬಂದು ನಾವು ಎಷ್ಟು ದಿವಸದಲ್ಲಿ ಕೊಡಿಸ್ಬೇಕು ಅಂದರೆ, ಸರಿಯಾಗಿ ನಿರ್ವಹಣೆ ಮಾಡಿದ್ದೆ ಆದರೆ ಮೊದಲ ಇಪ್ಪ ಕರು ಹಾಕಿ ಮೊದಲ ಇಪ್ಪತ್ತು ದಿವಸದಲ್ಲೇ ಬೆದೆಗೆ ಬರುತ್ತೆ. ಮೊದಲ ಇಪ್ಪತ್ತು ದಿವಸದಲ್ಲೇ ಬೆದೆಗೆ ಬಂದಾದ್ಮೇಲೆ ನಂತರದಲ್ಲಿ ನಾವು ಯಾವಾಗ ಕೊಡಿಸ್ಬೇಕಪ್ಪ ಅಂದರೆ ಎರಡು ಇಟು ಮೂರು ಇಟು ಸ್ಕಿಪ್ ಮಾಡಿ ಕನಿಷ್ಠ ತೊಂಬತ್ತು ದಿನದ ಎಪ್ಪತ್ತೈದರಿಂದ ತೊಂಬತ್ತು ದಿನದ ಅಂತರದಲ್ಲಿ ಆ ನಡುವೆ ಏನು ಈಟಿ ಬರುತ್ತೋ ಅದು ಆ ಟೈಮಲ್ಲಿ ನಾವು ಸೆಮೆನ್ ಮಾಡಿಸ್ಬೇಕು. ಅವಾಗ ನಮಗೆ ಚಾನ್ಸಸ್ಸು ಗರ್ಭಧರಿಸ್ತಕ್ಕಂಥ ಚಾನ್ಸಸ್ಸು ಜಾಸ್ತಿ ಇರುತ್ತೆ ಒಂದು. ಆಮೇಲೆ ನಮ್ಮ ಆದಾಯ ದೃಷ್ಟಿಕೋನದಲ್ಲಿ ನೋಡಿದಾಗ ಅದು ರೈಟ್ ಟೈಮು. ಆಮೇಲೆ ಇಂಟರ್ಕಾವಿಂಗ್ ಪೀರಿಯಡ್ ಬಂದು ಪ್ರತಿ ಹಸುಂದು ಇವತ್ತು ಇವತ್ತು ಸಪೋಸ್ ನಾವು ಈ ದಿನಾಂಕದಲ್ಲಿ ಕರು ಹಾಕಿದೆ ಅಂತಂದ್ರೆ ಇಲ್ಲಿಂದ ನೆಕ್ಸ್ಟ್ ಇವತ್ತು ಕರು ಹಾಕಿದಾಳೆ ಒಂದು ಹಸು ಅಂತಂದ್ರೆ ನೆಕ್ಸ್ಟ್ ಒಂದು ವರ್ಷದೊಳಗಡೆ ಹನ್ನೆರಡು ತಿಂಗಳಲ್ಲಿ ಕಂಪಲ್ಸರಿ ಒಂದು ಮತ್ತೆ ಇನ್ನೊಂದು ಕರುಗೆ ಜನ್ಮ ಕೊಡಲೇಬೇಕು. ಅವಾಗ ಮಾತ್ರ ಡೈರಿ ಸಕ್ಸಸ್ ಆಗುತ್ತೆ. ಕೆಲವ್ರು ಏನಾಗುತ್ತೆ, ಕೆಲವರಲ್ಲಿ ಎರಡು ಥರ ಸಮಸ್ಯೆ ಇದೆ. ಕೆಲವರು ಹೈನುಗಾರರಲ್ಲಿ ಹೀಟಿ ಕೊಡಿಸಿದ ತಕ್ಷಣ ಹಾಲು ಕಮ್ಮಿ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಏನು ಮಾಡ್ತಿದ್ದಾರೆ, ಅವರೇನೆ ಪೋಸ್ಟ್ಪೋನ್ ಮಾಡ್ತಾ ಹೋಗ್ತಾರೆ. ನಾಲ್ಕು ತಿಂಗಳು ಐದು ತಿಂಗಳು ಈ ಥರ ಈಗೇನು ಸೆಮೆನ್ ಕೊಡಿಸ್ಬೇಕು, ಅದು ಗರ್ಭಧರಿಸ್ಬೇಕು, ಅದನ್ನ ಸ್ಕಿಪ್ ಮಾಡ್ತಾ ಹೋಗ್ತೀವಿ, ಇವರೇ ಪೋಸ್ಟ್ಪೋನ್ ಮಾಡ್ತಾ ಹೋಗ್ತಾರೆ. ಅದು ತಪ್ಪು. ಮೂರು ತಿಂಗಳೊಳಗಡೆ ಕೊಡಿಸ್ಬೇಕು. ನಂತರ ಒಂದು ವರ್ಷದಲ್ಲಿ ಒಂದು ಕರು ಮತ್ತೆ ತಗೊಳ್ಳೇಬೇಕು. ಆ ಡೈರೆಕ್ಷನಲ್ಲಿ ನಾನು ಏನು ಹೇಳಿದೆ ನಿಮಗೆ, ಒಂದು ನಾವು ಡೇಟ್ ಆಫ್ ಇಲ್ಲಿ ನೋಡ್ಬೋದು, ಡೇಟ್ ಆಫ್ ಎ ಅಂತ ಇದೆ, ಆರ್ಟಿಫಿಷಿಯಲ್ ಇನ್ಸೆಮಿನೇಷನ್ ಅಂತ, ಅಂದರೆ ಕೃತಕ ಗರ್ಭಧಾರಣ ದಿನಾಂಕ, ಮತ್ತೆ ಅದ್ರ ಸ್ಟೇಟಸ್ ಸ್ಟೇಟಸ್ ಏನಿದೆ ಎಮ್ ಅಂತ ಎಮ್ ಅಂತ ಅಂತಂದ್ರೆ ನನ್ನ ರೆಫರೆನ್ಸಿಗೆ ನಾನು ಬರ್ಕೊಂಡಿರೋದೇನಪ್ಪ ಅಂದ್ರೆ ಮಿಲ್ಕಿಂಗ್ ಅಂತ. ಕೆಲವು ಡಿ ಪಿ ಅಂತ ಹಾಕಿ ಡ್ರೈ ಪ್ರೆಗ್ನೆಂಟ್ ಅಂದ್ರೆ ಅಂದ್ರೆ ಅವಳು ಗರ್ಭಧರಿಸಿದೆ, ಡ್ರೈ ಹಾಲನ್ನ ನಿಲ್ಸಿದೀವಿ ಅಂತ, ಹಾಲು ಬತ್ಸಿದೀವಿ ಅಂತ. ಸೊ ನೆಕ್ಸ್ಟ್ ಏನಾಗುತ್ತೆ, ಅದು ಪ್ಯಾರಿಟಿ ಅಂದ್ರೆ ಕರ ಎರಡನೇ ಲ್ಯಾಕ್ಟೇಷನ್ ಅಲ್ಲಿ ಇದೆಯಾ, ಮೂರನೇ ಲ್ಯಾಕ್ಟೇಷನ್ ಅಲ್ಲಿ ಇದೆಯಾ ನೋಡ್ಕೊತಿರ್ಬೋದು. ಕಾವಿಂಗ್ ಡೇಟ್, ಅದು ಕರು ಹಾಕಿದ್ ಯಾವತ್ತು ಕರು ಹಾಕಿದೆ. ನಾವು ಬಂದು ಒಂದ್ಸರಿ ಶೆಡ್ ಒಳಗಡೆ ಪ್ರತಿ ಸಲ ನಾವು ಹೋಗಿ ಬರ್ಬೇಕಾದ್ರೆ ಕಣ್ಣಾಡ್ಸಿದ್ರೆ ನನ್ನ ರೆಫರೆನ್ಸಿಗೆ ಗೊತ್ತಾಗ್ತಾ ಇರಬೇಕು, ಓ ಇವಳ್ದು ಇಂಥ ದಿವಸ ಕರು ಹಾಕಿದಾಳೆ, ಮತ್ತೆ ಯಾಕೋ ಇದು ಇಂಥ ದಿವಸ ಇ ಟಿ ಬಂದಿತ್ತು, ಮತ್ತೆ ಇನ್ ಇಂಟ್ರ್ ಇನ್ ಇಂಟ್ರ್ ಇನ್ಸೆಮಿನೇಷನ್ ಮತ್ತೆ ಇ ಟಿ ಈ ಡೇಟ್ ಬಂದು ಟ್ವೆಂಟಿ ಡೇಸು ಸೈಕಲ್ ಏನಿದೆ ಟ್ವೆಂಟಿ ಒನ್ ಡೇಸು, ಆ ಸೈಕಲ್ ಯಾಕೋ ಬಂದಿಲ್ಲ, ನಾವು ಗಮನಿಸ್ಬೇಕು ಏನಾಗ್ತಿದೆ ಅಲ್ಲಿ. ಅದನ್ನೆಲ್ಲ ನಮ್ಗೆ ಏನಾಗುತ್ತೆ, ಜಸ್ಟ್ ಒಂದು ಗ್ಲಾನ್ಸ್ ಮಾಡ್ದಂಗೆ ಆಗುತ್ತೆ, ತುಂಬ ಅನುಕೂಲ ಆಗುತ್ತೆ. ಮೊರೋವರ್ ಅದ್ರ ಜೊತೆಗೆ ನಾನು ಸಾಫ್ಟ್ ಕಾಪಿ ಕೂಡ ನನ್ನ ಮೊಬೈಲಲ್ಲಿ ಕೆಲವೊಂದು ಇವಾಗೇನು ಟೆಕ್ನಾಲಜಿ ಮುಂದುವರೆದಂಗೆ ಅದ್ರದ್ದು ಆ್ಯಪ್ಸ್ ಕೂಡ ಇದ್ದಾವೆ, ಅದನ್ನು ಕೂಡ ಅಲ್ಲೂ ಕೂಡ ಮೇಂಟೈನ್ ಮಾಡ್ಕೋಬೋದು. ಆ ರಿಮೈಂಡರ್ ಕೂಡ ಬರ್ತವೆ ಅದರಲ್ಲೇ. ಸೊ ಬೋರ್ಡಲ್ಲಿ ಫಿಸಿಕಲ್ ಡಾಟಾನು ಕೂಡ ನಾನು ಮೇಂಟೈನ್ ಮಾಡಿದ್ದೀನಿ, ಜೊತೆಗೆ ಸಾಫ್ಟ್ ಕಾಪಿನೂ ಕೂಡ ಮೇಂಟೈನ್ ಮಾಡಿದ್ದೀನಿ. ಸೊ ಡೈರಿನಲ್ಲಿ, ಡೈರಿ ಒಂದೇ ಅಂತಲ್ಲ, ಬೇರೆ ಬೇರೆ ರಂಗಗಳಲ್ಲಿ ತುಂಬ ಜನ ಇವತ್ತೇನಾಗುತ್ತೆ, ನನ್ನ ಕೈಲಿ ಅದಾಗಲ್ಲ ಇದಾಗಲ್ಲ ಅಂತ ಕುತ್ಕೊಂಡು ಕುತ್ಕೊಂಡು ಏನೂ ಮಾಡೋಕ್ಕಾಗಲ್ಲ. ಈವನ್ ಬೇರೆಯವ್ರದ್ದು ಬೇಡ, ನನ್ನ ಕೈಲಿ ಕೂಡ ಏನಾಗ್ತಿತ್ತು, ನಾನು ಕೂಡ ಈ ಶುರು ಮಾಡ್ಬೇಕಾದ್ರೆ ತುಂಬ ಹರ್ಡಲ್ಸ್ ಇದೆ ಎಲ್ಲ. ಇವತ್ತೇನು ನೀವು ಶೇಪ್ ನೋಡ್ತಾ ಇದ್ರೋ ಈ ಶೇಪ್ ಎಲ್ಲ ಒಂದು ದಿವಸದಲ್ಲಿ ಬಂದು ಖಂಡಿತ ಅಲ್ಲ. ಇದ್ರ ಹಿಂದೆ ಸುಮಾರು ವರ್ಷಗಳ ಶ್ರಮ ಇದೆ. ಓ ಆ ಶ್ರಮದಲ್ಲಿ ಏನಪ್ಪ ಅಂದರೆ, ನಾವು ನಮ್ಮ ನಮ್ಮ ಗುರಿ ಏನಿರುತ್ತೋ ಆ ಗುರಿನ ಬಿಡಬಾರ್ದು. ನಾವು ದೃಢ ನಿರ್ಧಾರನ ತಗೊಂಡು ಅದಕ್ಕೆಲ್ಲ ಮೇಯ್ನು ನನಗೆ ಸಪೋರ್ಟಿವ್ ಅಂದರೆ ನನ್ನ ಶ್ರೀಮತಿ. ಅವರು ನಾನು ಶುರು ಮಾಡಿದಾಗ ನಾನು ಏನು ಹೇಳಿದ್ವು, ನನ್ನ ಅಲ್ಲಿ ಒಂದು ಕನ್ವೆನ್ಷನ್ ಶೆಡ್ ಏನಿತ್ತು ಅಲ್ಲಿ ನಾವು ಜಸ್ಟ್ ಒಂದು ಹತ್ತು ಮಾಡಬೇಕು ಅಂತ ಹೊರಟಿದ್ದು. ಹತ್ತು ಮಾಡಬೇಕು ಅಂತ ಹೊರಟಾಗ ಹತ್ತನ್ನು ಮಾಡೋದಕ್ಕೂ ಒಂದು ಕನಿಷ್ಠ ಬಂಡವಾಳ ಬೇಕೇ ಬೇಕಾಗುತ್ತೆ. ಒಂದು ಈ ಥರ ಡೈರಿ ಫಾರ್ಮರ್ ಅಂತಂದ್ರೆ ನಿಮಗೆಲ್ಲ ಗೊತ್ತಿರುತ್ತೆ, ಒಂದು ಮಿಲ್ಕಿ ಮಿಷಿನ್ ಬೇಕು, ಒಂದು ಚಾಫ್ ಕಟ್ರ್ ಬೇಕು, ಸೈಲೇಜ್ ಬಂಕರ್ ಬೇಕು, ಹಸುಗಳು ಬೇಕು. ನಮ್ಮ ಈ ಈ ಥರ ಒಂದು ಆಧುನಿಕವಾಗಿ ಕಡಿಮೆ ಖರ್ಚಲ್ಲೇ ಆಗ್ಬೋದು ಅಕ್ಷಯಕಲ್ಪ ಡಿಸೈನ್ ಶೆಡ್ ಬಂದು. ಆದರೂ ಕೂಡ ಅದನ್ನ ಮಾಡ್ಬೇಕು ಆರಂಭದಲ್ಲಿ ಇಂತಿಷ್ಟು ದುಡ್ಡು ಬೇಕು ಅಂತ ಬೇಕಾಗತ್ತೆ. ಅದನ್ನೆಲ್ಲ ನಾನು ಕೂಡ ನನ್ನ ಹತ್ರ ನಾನು ಡೈರಿ ಮಾಡಬೇಕು ಅಂತ ನಿರ್ಧಾರ ಮಾಡ್ಕೊಂಡು, ಡೈರಿನ ಮಾಡಬೇಕು ಅಂತ ಯಾಕೆ ನಿರ್ಧಾರ ಮಾಡಿದ್ನಪ್ಪ ಅದಕ್ಕಿಂತ ಮುಂಚಿತವಾಗಿ ಇವತ್ತು ಬೇರೆ ಬೇರೆ ರಂಗಗಳಿಗೆ ಬೇರೆ ಬೇರೆ ಇವಾಗೆಲ್ಲ ಯಾವುದೋ ಒಂದು ಶಾಪ್ ಅಂಗಡಿ, ಬಟ್ಟೆ ಅಂಗಡಿ ಓಪನ್ ಮಾಡ್ಬೋದು, ಅಥವಾ ಇನ್ನೇನೋ ಒಂದು ಸಿಟಿಗಳಲ್ಲಿ ಏನೋ ಒಂದು ಅಂಗಡಿ ಓಪನ್ ಮಾಡೋದು ಅಂತ ಇಟ್ಕೊಳ್ರಿ. ಅದನ್ನು ಓಪನ್ ಮಾಡಿದ್ರೆ ನನಗೆ ಇಂತಿಷ್ಟು ದಿನಕ್ಕೆ ನನ್ನ ಹಾಕಿದ ಬಂಡವಾಳನ ನನ್ನ ಪ್ರಾಜೆಕ್ಟ್ನ ಬ್ರೇಕ್ ಇವನ್ ಮಾಡ್ತೀನಿ ಅಂತ ಹೇಳೋಕ್ಕಾಗಲ್ಲ. ಸೊ ಡೈರಿನಲ್ಲಿ ಆ ಥರ ಅಲ್ಲ. ಇವತ್ತು ನಾನು ಒಂದು ಹಸು ತಗೊಂಬಂದು ಅದು ಸರಿಯಾಗಿ ನಿರ್ವಹಣೆ ಮಾಡಿದ್ದೆ ಆದರೆ ಅದಕ್ಕೆ ಅದರದ ಒಂದು ನಾವು ನಾವು ಏನು ಪೂರ್ವಭಾವಿಯಾಗಿ ನಾವು ಏನು ತರಬೇತಿಗಳನ್ನ ತಗೋಬೇಕು, ಅಕ್ಷಯಕಲ್ಪದ ನೀಡ್ತಾರೋ ಆ ಥರ ತರಬೇತಿಗಳನ್ನೆಲ್ಲ ತಗೊಂಡು ನಾವು ಮಾಡಿದ್ದೆ ಆದರೆ ಇವತ್ತು ನಾವು ಏನು ಇನ್ವೆಸ್ಟ್ ಮಾಡ್ತೀವೋ ಆ ಇನ್ವೆಸ್ಟ್ ಮಾಡೋ ಬಂಡವಾಳನ, ಅಂದರೆ ಒಂದು ಶೆಡ್ಡಿಗೆ ಹತ್ತು ಲಕ್ಷ ಡಿಪೆಂಡ್ ಆನ್ ಆ ರೈತನ ಮೇಲೆ, ಐದು ಲಕ್ಷ ಆಗುತ್ತೋ ಹತ್ತು ಲಕ್ಷ ಆಗುತ್ತೋ ಇಪ್ಪತ್ತು ಲಕ್ಷ ಆಗುತ್ತೋ, ಆ ರೈತ ಎಷ್ಟೆಷ್ಟು ಹಸುಗಳನ್ನ ಎಷ್ಟೆಷ್ಟು ರಾಸುಗಳನ್ನ ಸಾಕ ಸಾಕಾಣಿಕೆ ಮಾಡ್ತಾನೋ ಅದ್ರ ಆಧಾರದ ಮೇಲೆ ಎಷ್ಟು ಬಂಡವಾಳ ವಿನಿಯೋಗ ಅದ್ರ ಮೇಲೆ ತೊಡಗಿಸಿರ್ತಾನೋ ಆ ಬಂಡವಾಳನ ಬ್ರೇಕ್ ಇವನ್ ಮಾಡೋದಕ್ಕೆ ಎರಡೂವರೆಯಿಂದ ಮೂರು ವರ್ಷದಲ್ಲಿ ಬ್ರೇಕ್ ಇವನ್ ಆಗುತ್ತೆ. ಅದೇ ನಾವು ಬೇರೆ ಸೆಕ್ಟರ್ಗೆ ಹೋದರೆ ಮಾಡೋಕ್ಕಾಗಲ್ಲ. ಹಂಗಾಗಿ ಯಾವುದೂ ಅಷ್ಟೇ ಕೈ ಕಟ್ಟಿ ಕೂರಬಾರ್ದು, ಒಂದು ಪಣ ತೊಟ್ಟು ದೃಢವಾಗಿ ನಿಂತ್ಕೊಂಡು ಅದಕ್ಕೆ ನಾವು ಅದ್ರ ಜೊತೆಗೆ ನಾವು ನಿಲ್ಲಬೇಕು, ಕಾಂಟ್ರಿಬ್ಯೂಟ್ ಮಾಡಿ ಡೆಡಿಕೇಟೆಡ್ ಆಗಿ ಕೆಲಸ ಮಾಡ್ಬೇಕು. ಅವಾಗ ಮಾತ್ರ ಪ್ರತಿಯೊಬ್ಬರು ಯಶಸ್ವಿ ರೈತನಾಗಿ ಹೈನುಗಾರನಾಗಿ ಇವತ್ತು ಸಮಾಜದಲ್ಲಿ ಮುಂದೆ ಬರ್ಬೋದು.
ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ.